ನಮಸ್ಕಾರ. ವೇದಂ ಆರೋಗ್ಯ ಅರ್ಪಿಸುವಂತಹ ಆಯುರ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಆಯುರ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಸಿಡಿಟಿ ಮತ್ತು ಅದಕ್ಕೆ Ayurveda ದಲ್ಲಿ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನ ನಡೆಸ್ತಾ ಇದ್ದೇವೆ. ಈ ಮಾತುಕತೆಯಲ್ಲಿ ನಮ್ಮ ಜೊತೆ ಮಂಗಳೂರಿನ Valencia ಮತ್ತು ಕದ್ರಿ ಕಂಬಳದಲ್ಲಿರುವಂತಹ ವೇದಂ ಆರೋಗ್ಯ ಆಯುರ್ವೇದ ಆಸ್ಪತ್ರೆಯ ಆಡಳಿತ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಸಚಿನ್ ನಡ್ಕ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಡಾಕ್ಟರ್, ಈಗ ಎಲ್ಲರೂ ಹೇಳುವಂಥದ್ದು ಅಸಿಡಿಟಿ ಇದೆ, ನಮಗೆ ಅಸಿಡಿಟಿ ಪ್ರಾಬ್ಲಮ್ ಇದೆ, ಏನು ತಿನ್ನಬಾರ್ದು, ತಿಂದ್ರೆ ಅಸಿಡಿಟಿ ಆಗುತ್ತೆ, ಅಥವಾ ನಮಗೆ ಇದೇ ಟೈಮಿಗೆ ತಿನ್ಬೇಕು ಅನ್ನುವಂಥದ್ದು ಎಲ್ಲರ ಬೈಲಿ ಕೇಳ್ತಾ ಇರ್ತೇವೆ.
ನಮಸ್ತೆ ನಮಸ್ತೆ ನಮಸ್ತೆ.
ಹಾಗೆ ನಿಜವಾಗಿ ಅಂದ್ರೆ ಅಸಿಡಿಟಿ ಅನ್ನುವಂಥದ್ದು ಏನು ಅಂತ?
ಹೌದು ಹೌದು. ನೋಡಿ, ಅಸಿಡಿಟಿ ಅಂತ ಹೇಳುವಂಥದ್ದು ನಾವು ಒಂದು ರೆಗ್ಯುಲರ್ ಆಗಿ ಹೇಳುವಂಥ ಒಂದು ಮಾತು ಅಸಿಡಿಟಿ ಅಂತ ಹೇಳಿ. ಬಟ್ ಮೆಡಿಕಲ್ ಆಗಿ ನಾವು ನೋಡುವಾಗ ನಮಗೆ ಈ ಅಸಿಡಿಟಿ ಅಂತ ಹೇಳುವಂಥ ಒಂದು ಪದ ಇರೋದಿಲ್ಲ. ಅದಕ್ಕೆ ನಾವು ಹೈಪರ್ ಎಸಿಡಿಟಿ ಅಥವಾ ಹೈಪೋ ಎಸಿಡಿಟಿ ಅಂತ ಹೇಳ್ತೇವೆ. ಅಥವಾ ಗ್ಯಾಸ್ಟ್ರೈಟಿಸ್ ಅಂದರೆ ಇನ್ಫ್ಲಮೇಷನ್ ಆಫ್ ನಮ್ಮ ಸ್ಟೊಮಕ್ ಅನ್ನ ಅದರ ಒಳಭಾಗದಲ್ಲಿ ಯಾವಾಗ ಇನ್ಫ್ಲಮೇಷನ್ ಆಗ್ತದೆ ಅಥವಾ ಕೆಂಪಾಗ್ತದೆ, ಅದಕ್ಕೆ ನಾವು ಗ್ಯಾಸ್ಟ್ರೈಟಿಸ್ ಅಂತ, ಅಂದರೆ ಇನ್ಫ್ಲಮೇಷನ್ ಊತ ಅಲ್ಲಿ ಒಳಗೆ ಆಗುವುದಕ್ಕೆ ನಾವು ಗ್ಯಾಸ್ಟ್ರೈಟಿಸ್ ಅಂತ ಹೇಳೋದು. ಅದು ಮುಖ್ಯವಾಗಿ ಕಾರಣ ಅಂತ ಹೇಳುವಾಗ ಈ ಹೈಪರ್ ಎಸಿಡಿಟಿ ಮತ್ತು ಹೈಪೋ ಎಸಿಡಿಟಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಹೊಟ್ಟೆಯ ಒಳಭಾಗದಲ್ಲಿ ಜೀವಕೋಶಗಳಿರ್ತದೆ. ಅಲ್ಲಿ ಇಲ್ಲಿ ಈ ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ಹೇಳುವಂಥ ಅಂಶವು ಉತ್ಪತ್ತಿ ಆಗ್ತದೆ. ಸೊ ಯಾವಾಗ ಅದು ಕೆಲವು ಸಲ ಜಾಸ್ತಿಯಾಗಿ ಉತ್ಪತ್ತಿ ಆಗ್ತದೆ, ಕೆಲವು ಸಲ ಕಮ್ಮಿ, ಅಂದರೆ ಜಾಸ್ತಿಯಾಗಿ ಉತ್ಪತ್ತಿ ಆಗೋದಕ್ಕೆ ನಾವು ಹೈಪರ್ ಎಸಿಡಿಟಿ ಅಂತ ಹೇಳ್ತೇವೆ. ಕಮ್ಮಿಯಾಗಿ ಉತ್ಪತ್ತಿ ಆಗೋದಕ್ಕೆ ಹೈಪೋ ಎಸಿಡಿಟಿ ಅಂತ ಹೇಳ್ತೇವೆ.
ಅಂದ್ರೆ ಇದು ಎರಡು ವಿಧದ್ದು ಅಸಿಡಿಟಿ.
ನಿಮಗೆಲ್ಲ ಎರಡು ವಿಧ ಇರ್ತದೆ. ಮುಖ್ಯವಾಗಿ ನಾವು ನೋಡುವಾಗ ಹೈಪರ್ ಎಸಿಡಿಟಿ ಅಂದ್ರೆ ನಮ್ಮ ಹೊಟ್ಟೆಯ ಒಳಭಾಗದಲ್ಲಿ ಈ ಹೈಡ್ರೋಕ್ಲೋರಿಕ್ ಆಸಿಡ್ ಏನು ಉತ್ಪತ್ತಿ ಆಗ್ತದೆ ಅದು ಜಾಸ್ತಿ ಉತ್ಪತ್ತಿ ಆಗೋದಕ್ಕೆ ಹೈಪರ್ ಎಸಿಡಿಟಿ ಅಂತ ಹೇಳ್ತೇವೆ. ಅದೇ ರೀತಿ ಅಲ್ಲಿ ಏನು ಉತ್ಪತ್ತಿ ಆಗಬೇಕು ಅದು ಪ್ರಮಾಣ ಕಮ್ಮಿ ಆಗ್ತದೆ, ಬೇರೆ ಬೇರೆ ಕಾರಣಗಳಿಂದಾಗಿ ಕಮ್ಮಿ ಆಗ್ತದೆ, ಅದಕ್ಕೆ ನಾವು ಹೈಪೋ ಎಸಿಡಿಟಿ ಅಂತ ಹೇಳ್ತೇವೆ. ಬಟ್ ಓವರ್ ಆಲ್ ನೋಡುವಾಗ ಲಕ್ಷಣಗಳು ಆಲ್ಮೋಸ್ಟ್ ಸೇಮ್ ಇರ್ತದೆ. ಆದರೆ ನಾವು ಆಡು ಭಾಷೆಯಲ್ಲಿ ಎಲ್ಲರೂ ಎಸಿಡಿಟಿ, ಗ್ಯಾಸ್ ಅಥವಾ ಹೊಟ್ಟೆ ಊತ ಅಂತ ಹೇಳುವುದನ್ನು ಕಾಮನ್ ಆಗಿ ನಾವು ಕಾಣ್ತೇವೆ. ಸೊ ಮುಖ್ಯವಾಗಿ ಇಲ್ಲಿ ನಾವು ಈ ಕಾಯಿಲೆ ಅಂತ ನೋಡುವಾಗ ಇದು ಸಾಮಾನ್ಯವಾಗಿ ಒಂದು ಎಲ್ಲರೂ ಒಂದು ಎಕ್ಸ್ಪೀರಿಯನ್ಸ್ ಮಾಡುವಂತ ಒಂದು ಲಕ್ಷಣ. ಅಂದ್ರೆ ಅದಕ್ಕೆ ನಾವು ಮುಖ್ಯವಾಗಿ ಹಾರ್ಟ್ ಬರ್ನ್ ಅಂತ ಹೇಳ್ಬೋದು, ಅಥವಾ ಎದೆ ಉರಿ ಆಗುವಂಥದ್ದು ಇರ್ಬೋದು, ಹೊಟ್ಟೆಯಲ್ಲಿ ನೋವು ಆಗುವಂಥದ್ದು ಇರ್ಬೋದು, ಇದೆಲ್ಲ ಸಾಮಾನ್ಯವಾಗಿ ಬರುವಂತ ಒಂದು ಲಕ್ಷಣಗಳು.
ಹೌದು,
ಇದಕ್ಕೆ ಕಾರಣಗಳು ಏನಾದ್ರೂ ಇದೆಯಾ? ಅಂದ್ರೆ ಇದರಿಂದಲೇ ಈ ಅಸಿಡಿಟಿ ಅನ್ನುವಂಥದ್ದು ಬರುತ್ತೆ ಅನ್ನೋ.
ತುಂಬಾ ಕಾರಣಗಳಿದೆ ಬೇರೆ ಬೇರೆ. ಈಗ ಹೈಪರ್ ಎಸಿಡಿಟಿ ಇರ್ಬೋದು, ಹೈಪೋ ಎಸಿಡಿಟಿ ಇರ್ಬೋದು. ಇದನ್ನು ನಾವು ಎರಡು ನೋಡುವಾಗ ಎರಡಕ್ಕೂ ಬೇರೆ ಬೇರೆ ಕಾರಣಗಳಿದೆ. ನಾವೀಗ ಹೈಪರ್ ಎಸಿಡಿಟಿಯಿಂದ ನೋಡುವಾಗ ನಾವು ಸಕ್ಕರೆ ಅಂಶವನ್ನು ಜಾಸ್ತಿ ತಿನ್ನುವಂಥದ್ದು, ಅಥವಾ ಆಲ್ಕೋಹಾಲ್ ಜಾಸ್ತಿ ಕುಡಿಯುವಂಥದ್ದು, ಅಥವಾ ಕಾಫಿ ಇದನ್ನು ಜಾಸ್ತಿ ತಗೊಳ್ಳುವಂಥದ್ದು, ಅಥವಾ ತುಂಬಾ ಸ್ಟ್ರೆಸ್ ಮಾಡುವಂಥದ್ದು. ನಮಗೆ ತುಂಬಾ ಟೆನ್ಷನ್ ಇದೆ, ನಿದ್ದೆ ಸರಿ ಇರುವುದಿಲ್ಲ, ಆವಾಗ ಈ ಹೈಪರ್ ಸಿಕ್ರೀಷನ್ಸ್ ನಮ್ಮ ಹೊಟ್ಟೆಯ ಒಳಭಾಗದಲ್ಲಿ ಜಾಸ್ತಿ ಆಗ್ತದೆ. ಅದೇ ರೀತಿ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಇರ್ಬೋದು, ಅಥವಾ ಕೋಲಾ ಇರ್ಬೋದು, ಇಂಥವನ್ನೆಲ್ಲ ಜಾಸ್ತಿ ತಗೊಳ್ಳುವಂಥದ್ದು ಇರ್ಬೋದು, ಅಥವಾ ಸ್ಪೈಸಿ ತುಂಬಾ ಖಾರ, ಹುಳಿಯಾದ ಮಜ್ಜಿಗೆ, ಹುಳಿ ಹುಳಿಯಾದ ಮಸಾಲೆ ದೋಸೆ ಇರುವಂಥದ್ದು ಇರ್ಬೋದು. ಅದೇ ರೀತಿ ನಾವು ದೈನಂದಿನ ರುಟೀನಲ್ಲಿ ಈ ತಿನ್ನುವಂಥ ಟೈಮಿಂಗ್ ಯಾವಾಗ ಸರಿ ಇರುವುದಿಲ್ಲ, ಇದೆಲ್ಲ ಕಾರಣಗಳಿಂದಾಗಿ ನಮಗೆ ಹೈಪರ್ ಎಸಿಡಿಟಿ ಬರ್ತದೆ. ಅದೇ ರೀತಿ ಹೈಪೋ ಎಸಿಡಿಟಿ ಅಂದ್ರೆ ಅಲ್ಲಿ ಉತ್ಪತ್ತಿ ಆಗೋದು ಕಮ್ಮಿ ಆಗುವಂಥದ್ದು. ಇದು ನಮಗೆ ಏಜ್ ಆಗುವಾಗ ಕೆಲವು ಸಲ ಬರ್ತದೆ. ಏಜ್ ಆಗ್ತಾ ಹೋಗುವಾಗ ನಮಗೆ ಈ ಹೈಪೋ ಎಸಿಡಿಟಿ ಅಂದ್ರೆ ಅಲ್ಲಿ ಏನು ಉತ್ಪತ್ತಿ ಆಗಬೇಕು ಅದು ಕಮ್ಮಿ ಆಗ್ತಾ ಬರ್ತದೆ. ಆಗ ಏನು ತಿಂದಿರ್ತೇವೆ ಅದು ಅಷ್ಟು ಚೆನ್ನಾಗಿ ಜೀರ್ಣ ಆಗುದಿಲ್ಲ. ಅದೇ ರೀತಿ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೇವೆ. ಈ ತರ ಬೇರೆ ಬೇರೆ ಕಾಯಿಲೆಗಳಿಂದಾಗ ಸಹ ಹೈಪೋ ಸಿಕ್ರೇಷನ್ಸ್ ಶುರುವಾಗ್ತದೆ. ಸೊ ಹೈಪೋ ಮತ್ತೆ ಹೈಪರ್ ಸಿಕ್ರೇಷನ್ಸ್ ಏನು ಆಗ್ತದೆ ಅದಕ್ಕೆಲ್ಲ ಈ ಮುಖ್ಯ ಕಾರಣಗಳು. ಈ ಮುಖ್ಯ ಕಾರಣಗಳಿಂದಾಗಿ ನಮ್ಮ ರುಟೀನಲ್ಲಿ ಯಾವಾಗ ಇದಕ್ಕೆ ನಾವು ಎಕ್ಸ್ಪೋಸ್ ಆಗ್ತಾ ಇರ್ತೇವೆ, ಯಾವಾಗ ನಾವು ತಪ್ಪು ಮಾಡ್ತೇವೆ, ಅಂತವರಿಗೆ ಹೈಪರ್ ಎಸಿಡಿಟಿ ಅಥವಾ ಹೈಪೋ ಎಸಿಡಿಟಿ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ಈಗ ಹೈಪೋ ಎಸಿಡಿಟಿ ಮತ್ತು ಹೈಪರ್ ಎಸಿಡಿಟಿ ಈಗ ಒಂದು ಇದೇ ಒಂದು ಲಕ್ಷಣಗಳು ಅಂತ ತುಂಬಾ ಜನರಿಗೆ ನಂಗೆ ಅಸಿಡಿಟಿ ಇದೆ ಅಂತ, ನಮ್ಮಲ್ಲಿ ಅಸಿಡಿಟಿ ಇದೆ ಅಂತ ಅಂದಾಗ ಯಾವ ರೀತಿಯಾದಂತ ಅಸಿಡಿಟಿ ಅವರೇ ಮನೆ ಮದ್ದು ಮಾಡ್ಕೊಳ್ಳುವಂಥದ್ದು ಅಥವಾ ಮೆಡಿಕಲ್ ಹೋದಾಗ ಟ್ಯಾಬ್ಲೆಟ್ಗಳು ಸಿಗುತ್ತೆ.
ಹೌದು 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 ಹೌದು.
ಸೊ ಅಂತವರಿಗೆ ಈ ಹೈಪರ್ ಎಸಿಡಿಟಿಗೆ ಮತ್ತೆ ಹೈಪೋ ಎಸಿಡಿಟಿಗೆ ಅಂದ್ರೆ ಈ ಎರಡಕ್ಕೂ ಯಾವ ರೀತಿಯ ವ್ಯತ್ಯಾಸಗಳಿದೆ?
ನೋಡಿ, ಹೈಪರ್ ಎಸಿಡಿಟಿ ಅಂತ ಹೇಳುವಂಥದ್ದು ಸಿಂಪಲ್ ಆಗಿ ನಮಗೆ ನಾರ್ಮಲ್ ಆಗಿ ತುಂಬಾ ಜನಗಳಿಗೆ ಬರುವಂತ ಒಂದು ಲಕ್ಷಣಗಳು. ಒಂದು 60% ಜನಗಳಿಗೆ ಈ ಹೈಪರ್ ಎಸಿಡಿಟಿ ಜಾಸ್ತಿ ಇರ್ತದೆ, ಒಂದು 40% ಜನಗಳಿಗೆ ಹೈಪೋ ಎಸಿಡಿಟಿ ಇರ್ತದೆ. ಹೈಪರ್ ಎಸಿಡಿಟಿ ನಿಮಗೆ ಹೇಳುವ ಹಾಗೆ ಹೊಟ್ಟೆಯಲ್ಲಿ ನೋವು ಇರ್ತದೆ, ಮೇನ್ ಆಗಿ ಹೊಟ್ಟೆಯಲ್ಲಿ ಒಂಥರ ಒಳ ನೋವು ಇರ್ತದೆ. ಅದರೊಟ್ಟಿಗೆ ಈ ರಿಗರ್ಜಿಟೇಷನ್ ಹೇಳ್ತೇವೆ, ನಮ್ಮ ಹೊಟ್ಟೆಯ ಒಳಭಾಗದಲ್ಲಿ ತೇಗು ಬರುವಂಥದ್ದು.
ಹೇಗೆ ಬರುವಂತ
ಮೇನ್ ಆಗಿ ಈ ಹುಳಿ ಮತ್ತೆ ಆಸಿಡ್ ತೇಗು ಬರುವಂಥದ್ದು. ಅಂದ್ರೆ ಯಾವಾಗ ನಮ್ಮ ಹೊಟ್ಟೆಯ ಒಳಗಿರುವಂತ ಈ ಹೈಡ್ರೋಕ್ಲೋರಿಕ್ ಆಸಿಡ್ ಯಾವತ್ತು ಹೊಟ್ಟೆಯ ಅಂದ್ರೆ ಸ್ಟೊಮಕ್ ಒಳಗಿರ್ಬೇಕು, ಯಾವಾಗ ಸ್ಟೊಮಕ್ ಇಂದ ಹೊರಗೆ ಬರ್ತದೆ ಅಂದ್ರೆ ಅನ್ನನಾಳಕ್ಕೆ ಬರ್ತದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅನ್ನನಾಳ ಮತ್ತೆ ಈ ಹೊಟ್ಟೆ ಅದರ ಮಧ್ಯದಲ್ಲಿ ಒಂದು ಸ್ಪಿಂಕ್ಚರ್ ಇದೆ. ಅಂದ್ರೆ ಯಾವತ್ತೂ ಅಷ್ಟೇ ನಮ್ಮ ಹೊಟ್ಟೆಯ ಒಳಗಿರುವಂತ ಹೊಟ್ಟೆಯ ಒಳಭಾಗದಲ್ಲಿರುವಂತ ಹೈಡ್ರೋಕ್ಲೋರಿಕ್ ಆಸಿಡ್ ಇರ್ಬೋದು ಅಥವಾ ಅಲ್ಲಿರುವಂತ ಆಹಾರ ಯಾವತ್ತೂ ಅನ್ನನಾಳಕ್ಕೆ ಬರಬಾರ್ದು. ಯಾವಾಗ ನಾವು ಊಟ ಮಾಡ್ತೇವೆ ಅನ್ನನಾಳ ಮತ್ತೆ ಹೊಟ್ಟೆಯ ಮಧ್ಯಭಾಗದಲ್ಲಿರುವಂತಹ ಸ್ಪಿಂಕ್ಚರ್ ಓಪನ್ ಆಗ್ತದೆ ನಾವು ಊಟ ಮಾಡುವಾಗ. ಬೇರೆ ಟೈಮಿಗೆ ಯಾವತ್ತೂ ಕ್ಲೋಸ್ ಆಗಿರ್ಬೇಕು. ಬಟ್ ಯಾರಿಗೆ ಈ ಹೈಪರ್ ಎಸಿಡಿಟಿ ರಿಪೀಟೆಡ್ ಆಗ್ತಾ ಇರ್ತದೆ ಅಂತವರಿಗೆ ಈ ಸ್ಪಿಂಕ್ಚರ್ದು ಇಲಾಸ್ಟಿಸಿಟಿ ಹೋಗ್ತದೆ, ಕಮ್ಮಿ ಆಗ್ತದೆ. ಸೊ ಆವಾಗ ಏನಾಗುತ್ತಂದ್ರೆ ನಮ್ಮ ಹೊಟ್ಟೆಯಲ್ಲಿ ಸ್ವಲ್ಪ ಹೈಪರ್ ಎಸಿಡಿಟಿ ಆದ ಕೂಡಲೇ ಆ ಆಸಿಡ್ ಅರ್ಥ ಮಾಡ್ಕೊಳ್ಳಿ, ಅದರ pH 3.5 ಇರ್ತದೆ, ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಸಿಡ್. ಅದು ಯಾವತ್ತೂ ಅನ್ನನಾಳದ ಹೊಟ್ಟೆಯ ಒಳಗಿರಬೇಕು, ಅದು ಎದೆಯ ಭಾಗಕ್ಕೆ ಬರ್ತದೆ, ಅಂದ್ರೆ ಅನ್ನನಾಳಕ್ಕೆ ಬರ್ತದೆ. ಈ ಅನ್ನನಾಳದಲ್ಲಿ ಅದನ್ನು ಅಷ್ಟು ಮ್ಯಾನೇಜ್ ಮಾಡುವಂತ ಕೆಪಾಸಿಟಿ ಇರುವುದಿಲ್ಲ. ಆವಾಗ ಅನ್ನನಾಳದಲ್ಲಿ ಇನ್ಫ್ಲಮೇಷನ್ ಆಗ್ತದೆ. ಅದಕ್ಕೆ ನಾವು ಗ್ಯಾಸ್ಟ್ರೋ ಇಸೋಫೇಗಲ್ ರಿಫ್ಲೆಕ್ಸ್ ಡಿಸೀಸ್ ಅಂತ ಹೇಳ್ತೇವೆ. ಅಂದ್ರೆ ಈ ಅನ್ನನಾಳದಲ್ಲಿ ಯಾವಾಗ ಕೆಂಪು ಕೆಂಪು ಆಗ್ಲಿಕ್ಕೆ ಶುರು ಆಗ್ತದೆ, ಆವಾಗ ಅಲ್ಲಿ ನೋವುಗಳು ಶುರು ಆಗ್ತದೆ. ಅಂದ್ರೆ ಏನಾದ್ರೂ ಸ್ವಲ್ಪ ಖಾರ ತಿಂದಾಗ ಅನ್ನನಾಳದಲ್ಲಿ ನೋವು, ಅಂದ್ರೆ ಎಪಿಗ್ಯಾಸ್ಟ್ರಿಕ್ ಪೇನ್ ಅಂತ ಹೇಳ್ತೇವೆ. ಅಂದ್ರೆ ನಮ್ಮ ಹೊಟ್ಟೆ ಮತ್ತೆ ಅನ್ನನಾಳದ ಮಧ್ಯದಲ್ಲಿ ಬರುವಂತ ನೋವು, ಇದು ಎದೆಯ ಭಾಗದಲ್ಲಿ.
ಎದೆಯ ಭಾಗದಲ್ಲಿ
ಅದಕ್ಕೆ ನಾವು ಕಾಮನ್ ಆಗಿ ಹಾರ್ಟ್ ಬರ್ನ್, ಅಂದ್ರೆ ಹಾರ್ಟ್ ಬರ್ನ್ ಆಗುದಲ್ಲ, ಲಕ್ಷಣ ಹಾರ್ಟ್ ಬರ್ನ್ ಆದಾಗ ಇರುವಂತ ಲಕ್ಷಣಗಳು ಬರ್ತದೆ. ಇದಕ್ಕೆ ನಾವು ಎಸಿಡಿಟಿ ಕಾಮನ್ ಆಗಿ ನಾವು ಹೈಪರ್ ಎಸಿಡಿಟಿ ಬರುವಂತ ಒಂದು ಲಕ್ಷಣ.
ಲಕ್ಷಣಗಳು.
ಅದೇ ರೀತಿ ನಿಮಗೆಲ್ಲ ಕಾಮನ್ ಆಗಿ ನಾವು ನೋಡ್ತೇವೆ, ಎಸಿಡಿಟಿ ಆಗಿ ಆಗಿ ನಮಗೆ ಗಂಟ್ಲಲ್ಲಿ ಏನೋ ಸಿಕ್ಕಾಕೊಂಡಾಗ ಆಗ್ತದೆ ಅಂತ ಹೇಳುವಂತ ಲಕ್ಷಣ ಬರ್ತದೆ. ನಾವು ಮುಖ್ಯವಾಗಿ ಮಲಗುವಾಗ ಏನಾಗ್ತದೆ, ಹೊಟ್ಟೆ ನಮ್ಗೆ ಮೇಲ್ಭಾಗದಲ್ಲಿ ಬರ್ತದೆ ಹೊಟ್ಟೆ. ಆವಾಗ ನಮ್ಮ ಸ್ಟೊಮಕಲ್ಲಿ ಇರುವಂತ ಈ ಆಸಿಡ್, ಯಾರಿಗೆ ಈ ಸ್ಪಿಂಕ್ಚರ್ ಇಲಾಸ್ಟಿಸಿಟಿ ಕಮ್ಮಿ ಆಗಿರ್ತದೆ, ಆ ಆಸಿಡ್ ಅನ್ನನಾಳಕ್ಕೆ ಬಂದು ಅನ್ನನಾಳದಲ್ಲಿ ಕೆಂಪು ಕೆಂಪು ಮಾಡಿ ಅದರೊಟ್ಟಿಗೆ ನಮ್ಮ ಗಂಟಲಿಗೆ ಸಹ ಬಂದು ಗಂಟಲನ್ನು ಊತ ಮಾಡುವಂತ ಸಾಧ್ಯತೆಗಳು ಇರ್ತದೆ. ಸೊ ಅಂತವರಿಗೆ ಯಾವಾಗ್ಲೂ ಹೊಟ್ಟೆ ಗಂಟಲಲ್ಲಿ ಏನೋ ಸಿಕ್ಕಾಕೊಂಡಾಗ ಆಗುವಂಥದ್ದು, ಅಥವಾ ಕಣ್ಣಲ್ಲಿ ಉರಿ ಆಗುವಂಥದ್ದು, ನೆಕ್ಕಲ್ಲಿ ನೋವಾಗುವಂಥದ್ದು, ಅಥವಾ ಕೆಲವರಿಗೆ ಏನೋ ವಾಮಿಟಿಂಗ್ ಸೆನ್ಸೇಷನ್ ಬರುವಂಥದ್ದು, ಇದೆಲ್ಲ ಹೈಪರ್ ಎಸಿಡಿಟಿಯ ಲಕ್ಷಣಗಳು. ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಎಸಿಡಿಟಿ ಉತ್ಪತ್ತಿ ಜಾಸ್ತಿ ಆಗ್ತಾ ಉಂಟು ಅಂತ ಅರ್ಥ. ಇನ್ನೊಂದು ಹೈಪೋ ಎಸಿಡಿಟಿ, ಅಂದ್ರೆ ಇಲ್ಲಿ ಅಂತವರಿಗೆ ಯಾರಿಗೆ ಹೈಪೋ ಎಸಿಡಿಟಿ ಅಂದ್ರೆ ಉತ್ಪತ್ತಿ ಆಗುದು ಕಮ್ಮಿ ಇರ್ತದೆ, ಅಂತವರಿಗೆ ಏನು ತಿಂತಾರೆ, ಸ್ಪೆಷಲಿ ನಾವು ಪ್ರೋಟೀನ್ ಅಂತ ಹೇಳ್ತೇವೆ, ಅಥವಾ ಕಾಳುಗಳು, ಅಥವಾ ಎಗ್ ವೈಟ್ ಇರ್ಬೋದು, ಅಥವಾ ಮಾಂಸ ಇರ್ಬೋದು, ಮೀನು ಇರ್ಬೋದು, ಅಥವಾ ಹಾಲು, ಇದು ಪ್ರೋಟೀನ್ ಅಂತ ಹೇಳ್ತೇವೆ. ಇದು ಜೀರ್ಣಶಕ್ತಿ ತುಂಬಾ ಕಮ್ಮಿ ಆಗ್ತದೆ. ಅಂದ್ರೆ ಯಾವಾಗ ಅಲ್ಲಿ ಸಿಕ್ರೇಷನ್ಸ್ ಕಮ್ಮಿ ಇರ್ತದೆ, ಯಾರು ಈ ತರ ಪ್ರೋಟೀನ್ಗಳನ್ನು ತಿಂತಾರೆ ಅಂತವರಿಗೆ ಜೀರ್ಣನೇ ಆಗುದಿಲ್ಲ. ಫಾರ್ ಎಕ್ಸಾಂಪಲ್, ಅವರು ಮಧ್ಯಾಹ್ನ ತುಂಬಾ ಮಾಂಸ ತಿಂದಿದ್ದಾರೆ, ಅಥವಾ ಕೋಳಿ ತಿಂದಿದ್ದಾರೆ, ಅಥವಾ ಕಾಳುಗಳು ಜಾಸ್ತಿ ಅಂದ್ರೆ ನೆಲಕಡಲೆ, ಕ್ಯಾಶ್ಯೂ, ಈ ಕಾಳುಗಳು ಸಹ ಜಾಸ್ತಿ ತಿಂದಿದ್ದಾರೆ ಅಂತ ಹೇಳುವಾಗ ಅಂತವರಿಗೆ ಯಾರಿಗೆ ಹೈಪೋ ಸಿಕ್ರೇಷನ್ಸ್ ಇದೆ ಅಂತವರಿಗೆ ಅದು ಜೀರ್ಣ ಆಗೋದಿಲ್ಲ. ಸೊ ಯಾವತ್ತು ಅವರಿಗೆ ಬ್ಲೋಟಿಂಗ್ ಸಿಂಪ್ಟಮ್ಸ್ ಅಂದ್ರೆ ಹೊಟ್ಟೆ ಊದಿದಾಗೆ, ಹೊಟ್ಟೆಯಲ್ಲಿ ಯಾವಾಗ ನಾವು ಈ ತರದ ಅಂಶಗಳನ್ನು ನಾವು ತಿಂತೇವೆ ಅಲ್ಲಿ ಅಜೀರ್ಣ ಆಗಿ ಗ್ಯಾಸ್ ಉತ್ಪತ್ತಿ ಆಗುವಂಥದ್ದು ಜಾಸ್ತಿಯಾಗಿ ನಾವು ಕಾಣ್ತೇವೆ. ಅದರೊಟ್ಟಿಗೆ ಅಂಥವರಿಗೆ ಕಾನ್ಸ್ಟಿಪೇಷನ್ ಇರ್ಬೋದು, ಅಥವಾ ಲೂಸ್ ಮೋಷನ್ ಅಂದ್ರೆ ಈಸಿಯಾಗಿ ಮೋಷನ್ ಆಗಿ ಲೂಸ್ ಮೋಷನ್ ಆಗುವಂತ ಸಹ ಲಕ್ಷಣಗಳಿರ್ತದೆ. ಸೊ ಒಂದು ಸಿಂಪಲ್ ಆಗಿ ನಾವು ನೋಡುವಾಗ ಹೈಪರ್ ಎಸಿಡಿಟಿ ಅಲ್ಲಿ ತೇಗು ಬರುವುದು, ಎದೆ ನೋವಾಗುವುದು, ಅಥವಾ ನಮಗೆ ಗಂಟ್ಲಲ್ಲಿ ಸಿಕ್ಕಾಕೊಂಡಾಗ ಆಗುವಂಥದ್ದು. ಹೈಪೋ ಎಸಿಡಿಟಿ ಇರುವವರಿಗೆ ಹೊಟ್ಟೆ ಊದುವಂಥದ್ದು ಅಥವಾ ಕಾನ್ಸ್ಟಿಪೇಷನ್, ಇಂಡೈಜೆಷನ್ ಆಗುವಂಥದ್ದು, ನಾವು ಹಸಿವು ತುಂಬಾ ಕಮ್ಮಿ ಇರುತ್ತೆ.
ಹಸಿವು ಕಡಿಮೆ ಆಗಿದೆ,
ಅಂದ್ರೆ ಏನು ಪ್ರೀವಿಯಸ್ ಊಟ ಮಾಡಿರ್ತಾರೆ ಅದು ನೆಕ್ಸ್ಟ್ ಮೀಲಿಗೆ ಅಷ್ಟು ಜೀರ್ಣ ಆಗಿರೋದಿಲ್ಲ. ಈ ಹೈಪರ್ ಎಸಿಡಿಟಿಯಲ್ಲಿ ಸಹ ಇರ್ತದೆ. ಸೊ ಅದಕ್ಕೆ ನಾವು ಕೆಲವು ಪೇಷಂಟ್ಗೆ ನಾವು ಹೇಳ್ತೇವೆ, ಅವರು ಸಿಂಪಲ್ ಆಗಿ ಅದನ್ನು ಮನೆಯಲ್ಲಿ ಸಹ ಟೆಸ್ಟ್ ಮಾಡ್ಬೋದು. ಹೇಗೆ ಅಂದ್ರೆ ನಮ್ಮ ಮನೆಯಲ್ಲಿ ಬೇಕಿಂಗ್ ಸೋಡಾ ಇರ್ತದೆ, ಅದು ಒಂದು ಕಾಲು ಚಮಚ, ಒಂದು 150 ml ಅದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಅದನ್ನು ಅವರು ಕುಡಿಬೇಕು, ಅಂದ್ರೆ ಖಾಲಿ ಹೊಟ್ಟೆ ಕುಡಿಬೇಕು. ಯಾವಾಗ ತೇಗು ಕೂಡ್ಲೆ ಬರ್ತದೆ ಅಂದ್ರೆ ಫಾಸ್ಟ್ ಆಗಿ ಬರುತ್ತೆ, ಅದಕ್ಕೆ ನಾವು ಹೈಪರ್ ಎಸಿಡಿಟಿ ಅಂತ ಅರ್ಥ. ಯಾವಾಗ ಈ ತೇಗು ಅಥವಾ ಈ ತೇಗು ನಿಧಾನವಾಗಿ ಬರುತ್ತೆ ಅಂದ್ರೆ 3 ನಿಮಿಷದ ನಂತರ ಅಥವಾ 5 ನಿಮಿಷದ ನಂತರ ಅವರಿಗೆ ತೇಗು ಬಂದ್ರೆ ಅದರ ಅರ್ಥ ಅಂದ್ರೆ ಅವರಿಗೆ ಹೈಪೋ ಎಸಿಡಿಟಿ, ಅಂದ್ರೆ ಹೈಡ್ರೋಕ್ಲೋರಿಕ್ ಆಸಿಡ್ ಏನು ಉತ್ಪತ್ತಿ ಆಗ್ಬೇಕು ಹೊಟ್ಟೆಯಲ್ಲಿ ಅದು ಉತ್ಪತ್ತಿ ಆಗೋದು ಕಮ್ಮಿ ಆಗ್ತಾ ಇದೆ. 3 ನಿಮಿಷ ಆ ಟೈಮಿಗೆಲ್ಲ ಬಂದ್ರೆ ನಿಮ್ದು ನಾರ್ಮಲ್ ಇದೆ, ಅಂದ್ರೆ ನಿಮ್ಮ ಹಸಿವು ಶಕ್ತಿ ಅಥವಾ ರಿಗರ್ಜಿಟೇಷನ್ ಯಾವುದು ಇಲ್ಲ ಅಂತ ಅರ್ಥ.
ಓಕೆ, ಈಗ ಇದಕ್ಕೆಲ್ಲದಕ್ಕೂ ಅವ್ರದ್ದೊಂದು ಜೀವನ ಶೈಲಿ ಕಾರಣ ಆಗಿರ್ಬೋದಾ?
ಖಂಡಿತವಾಗಿ ನಾನು ಆಗ್ಲೇ ಹೇಳಿದೆ ಕಾರಣಗಳು ಏನೆಲ್ಲ ಹೇಳಿದೆ. ಆ ಕಾರಣಗಳಲ್ಲಿ ಮೇಯ್ನ್ ಆಗಿ ಕಾರಣನೇ ನಮ್ಮ ಆಹಾರ. ನಮ್ಮ ಆಹಾರದಲ್ಲಿ ಮಾಡುವಂತ ತಪ್ಪುಗಳು. ಸ್ಪೆಷಲಿ ನಾವು ಆಹಾರ ಅಂತ ಹೇಳುವಾಗ ಕ್ವಾಲಿಟಿ ಇರ್ಬೋದು, ಕ್ವಾಂಟಿಟಿ ಇರ್ಬೋದು, ಟೈಮಿಂಗ್ ಇರ್ಬೋದು, ಇದು ಮೂರು ತುಂಬಾ ಮುಖ್ಯ ಆಗಿರುತ್ತೆ. ನಾವೆಲ್ಲ ಸಾಮಾನ್ಯವಾಗಿ ನಮ್ಮ ಪ್ರಾಕ್ಟೀಸ್ ಅಲ್ಲಿ ನೋಡುವಾಗ ಯಾರು ಟೈಮ್ ಕರೆಕ್ಟ್ ಆಗಿ ಊಟ ತಿಂಡಿ ಇರ್ಬೋದು ಅಥವಾ ಊಟ ಇರ್ಬೋದು ಅಥವಾ ರಾತ್ರಿ ಊಟ ಯಾರು ಟೈಮಿಗೆ ಮಾಡುದಿಲ್ಲ ಅಂತವರಿಗೆ ಈ ಗ್ಯಾಸ್ಟ್ರೈಟಿಸ್ ಇರ್ಬೋದು, ಹೈಪರ್ ಎಸಿಡಿಟಿ ಏನು ಕಾಮನ್ ಆಗಿ ಕಾಣ್ತೇವೆ ಅಂಥದ್ದು ಕಾಮನ್ ಆಗಿ ಕಾಣ್ತದೆ. ಸೊ ಮುಖ್ಯವಾಗಿ ಈಗ ನಾವು ಬೆಳಿಗ್ಗೆ ಹೇಳ್ತೇವೆ, ಎದ್ದ ಮೇಲೆ ಹೊಟ್ಟೆ ಮೋಷನ್ ಎಲ್ಲ ಕರೆಕ್ಟ್ ಆಗ್ಬೇಕು, ಅದರ ಮೇಲೆ ನಾವು ತಿಂಡಿ ತಿನ್ಬೇಕು. ತಿಂಡಿ ತಿನ್ನೋದು ಏನಾಗ್ತದೆ ಅಂದ್ರೆ ಮಧ್ಯಾಹ್ನ ಆಗುವಾಗ ಜೀರ್ಣ ಆಗ್ಬೇಕು. ನಾವು ಸಾಮಾನ್ಯವಾಗಿ ಒಂದು ಬೆಳಿಗ್ಗೆ ಒಂದು 9 ಗಂಟೆಗೆ ಅಥವಾ 8 ಗಂಟೆಗೆ ತಿಂಡಿ ತಿಂದ್ರೆ, ಆ ಮಧ್ಯದಲ್ಲಿ ತಿಂಡಿ ತಿಂದ್ರೆ ಒಂದು 5 ಗಂಟೆ ಗ್ಯಾಪ್ ಅಲ್ಲಿ ನಾವು ಮತ್ತೆ ನಾವು ಊಟ ಮಾಡ್ಬೇಕಾಗ್ತದೆ. 5 ಗಂಟೆ ಗ್ಯಾಪ್ ಅಲ್ಲಿ, 5 ಅಥವಾ 6 ಗಂಟೆ ಗ್ಯಾಪ್ ಅಲ್ಲಿ. ಸೊ ಬೆಳಿಗ್ಗೆ ತಿಂಡಿ ತಿಂತಾರೆ, ಅದರ ಮೇಲೆ ಪುನಃ 11 ಗಂಟೆಗೆ ಏನೋ ತಿನ್ನೋದು, ಮತ್ತೆ ಪುನಃ 12 ಗಂಟೆಗೆ ಏನೋ ತಿನ್ನೋದು. ಸೊ ನಮ್ಮ ದೇಹದಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಬಯಾಲಜಿಕಲ್ ಕ್ಲಾಕ್ ಅಂತ ಇರುತ್ತೆ. ನೀವು ಒಂದು 10 ಗಂಟೆಗೆ ಅಥವಾ 8 ಗಂಟೆಗೆ ಅಥವಾ 9 ಗಂಟೆಗೆ ತಿಂಡಿ ತಿಂದ್ರೆ ಅದೇ ಸಮಯಕ್ಕೆ ನಮ್ಮ ಹೊಟ್ಟೆಯ ಒಳಭಾಗದಲ್ಲಿ ಸಹ ಸಿಕ್ರಿಷನ್ಸ್ ಆಗ್ತದೆ. ಈಗ ನೀವು ಒಂದು ವಾರದಿಂದ 9 ಗಂಟೆಗೆ ತಿಂತಾ ಇದ್ದೀರಿ, ಅದೇ ಟೈಮಿಗೆ ನಿಮಗೆ ನಾಳೆ ಸಹ ಹಸಿವು ಆಗ್ತದೆ ಅಲ್ವಾ? ಸೊ ಅವಾಗ ಏನಾಗುತ್ತೆ ಅಂದ್ರೆ ಅದೇ ಟೈಮಿಗೆ ನಾವು ಆಹಾರ ಕೊಟ್ಟಾಗ ನಮ್ಮ ಜೀರ್ಣ ಪ್ರಕ್ರಿಯೆಗಳೆಲ್ಲ ಸರಿಯಾಗ್ತದೆ. ನಾವು ಒಂದ್ ದಿವಸ 11 ಗಂಟೆ ತಿನ್ನೋದು, ಒಂದೊಂದು ದಿವಸ 8 ಗಂಟೆ ತಿನ್ನೋದು, ಒಂದ್ ದಿವಸ 9 ಗಂಟೆ ತಿನ್ನೋದು ಖಂಡಿತವಾಗಿ ತಪ್ಪು. ಸೊ ಬೆಳಿಗ್ಗೆ 9 ಗಂಟೆ ಅಂದ್ರೆ ಡೈಲಿ 9 ಗಂಟೆಗೆ ತಿನ್ಬೇಕು. ಮುಖ್ಯವಾಗಿ ಯಾರಿಗೆ ಹೈಪರ್ ಎಸಿಡಿಟಿ ಇರ್ತದೆ ಅಂತವರು ಹುಳಿಯಾದ ಮಸಾಲೆ ದೋಸೆ, ಹುಳಿಯಾದ ಇಡ್ಲಿ ಅಥವಾ ಮೈದಾದ ಅಂಶವನ್ನು ಅಥವಾ ಫ್ರೈ ಮಾಡಿದನ್ನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕಾಗ್ತದೆ. ಅದೇ ರೀತಿ ಅವರಿಗೆ ಹೈಪರ್ ಎಸಿಡಿಟಿ ಇದ್ದವರಿಗೆ ನಮ್ಮ ಮನೆಯಲ್ಲಿ ಮಾಡುವಂತ ರೈಸಲ್ಲಿ ಮಾಡುವಂತ ನೀರ್ ದೋಸೆ ಇರ್ಬೋದು, ಕಡುಬು ಅಥವಾ ಪುಂಡಿ ಇರ್ಬೋದು, ಇದೆಲ್ಲ ಫರ್ಮೆಂಟೆಡ್ ಫುಡ್ ಅಲ್ಲ. ಇದು ಯಾವತ್ತು ನಮ್ಮ ಹೊಟ್ಟೆಗೆ ತಂಪು ಮಾಡುವಂತ ಆಹಾರ, ಅಂದ್ರೆ ಎಸಿಡಿಟಿಯನ್ನು ಉಲ್ಬಣ ಮಾಡುವಂತ ಆಹಾರ ಅಲ್ಲ. ಸೊ ಅಂತ ಆಹಾರ ಖಂಡಿತವಾಗಿ ಅವರಿಗೆ ಒಳ್ಳೇದು. ಯಾರು ತುಂಬಾ ಈ ಫರ್ಮೆಂಟೆಡ್ ತಿಂತಾರೆ, ಅಂದ್ರೆ ಫ್ರೆಶ್ ಆಗಿದ್ರೆ ಓಕೆ, ಬಟ್ ಹುಳಿ ಹುಳಿ ಆಗಿರ್ತದೆ ಅಂಥದ್ದು ಖಂಡಿತವಾಗಿ ಅವರಿಗೆ ಒಳ್ಳೇದಲ್ಲ. ಅದೇ ರೀತಿ ಮಧ್ಯಾಹ್ನ ಸಹ ಯಾರಿಗೆ ಹೈಪರ್ ಎಸಿಡಿಟಿ ಇರ್ತದೆ ಅಂಥವ್ರು ಸಹ ಆ ಟೈಮಿಗೆ ಊಟ ಮಾಡುವಂಥದ್ದು. ಅಂದ್ರೆ 1.5 ಗಂಟೆ 2 ಗಂಟೆ ಆದ್ರೆ ಆ ಟೈಮಿಗೆ ಊಟ ಮಾಡುದು. ಮತ್ತೆ ಪುನಃ 4 ಗಂಟೆಗೆ ಏನಾದ್ರು ಸಮೋಸ ಅಥವಾ ಪಪ್ಸ್ ಅಥವಾ ಈ ತರ ಈ ಆಯಿಲ್ ಅಲ್ಲಿ ಫ್ರೈ ಮಾಡಿದೆಲ್ಲ ತಗೊಳ್ಳೋದು ಖಂಡಿತವಾಗಿ ಒಳ್ಳೇದಲ್ಲ. ಸೊ ಆ ತರ ಏನಾದ್ರು ತಿನ್ಬೇಕು ಅಂತಿದ್ರೆ ಪಪಾಯ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ, ಅಂದ್ರೆ ಅವರ ನೆಕ್ಸ್ಟ್ ಮೀಲ್ ಏನಿದೆ ಅದು ಡಿಸ್ಟರ್ಬ್ ಆಗುವಾಗೆ ಅವ್ರು ತಿನ್ಬಾರ್ದು, ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ಮಾತ್ರ ತಿನ್ಬೇಕಾಗ್ತದೆ. ಸೊ ಇಲ್ಲಿ ಸಾಮಾನ್ಯವಾಗಿ ಒಂದು 4 ಗಂಟೆಗೆ 5 ಗಂಟೆ ತಿಂದ ಕೂಡಲೇ ಅವರ ನೆಕ್ಸ್ಟ್ ಮೀಲಿಗೆ ಡಿಸ್ಟರ್ಬ್ ಆಗ್ತದೆ. ಅದರ ನಂತರ ಅವರಿಗೆ ಯಾವಾಗ ನೆಕ್ಸ್ಟ್ ಮೀಲ್ ಏನ್ ತಿಂತಾರೆ ಆವಾಗ ಅಲ್ಲಿ ಹೈಪರ್ ಎಸಿಡಿಟಿ ಆಗ್ಬೋದು, ಅಥವಾ ಅವರಿಗೆ ಅಸಿಡಿಟಿ ಜಾಸ್ತಿಯಾಗಿ ತೇಗು ಬರುವಂತ ಇದೆಲ್ಲ ಲಕ್ಷಣಗಳು ನಾವು ಕಾಣ್ತೇವೆ.
ಕಾಣ್ಬೋದು. ಈಗ Ayurveda ದಲ್ಲಿ ಆಹಾರ ಮತ್ತು ಅದರ ಔಷಧಿಯ ಮೂಲಕ ಏನಾದ್ರು ಪರಿಹಾರವನ್ನು ಕಂಡುಕೊಳ್ಬೋದಾ?
ಖಂಡಿತ ನಾನು ಆಗ್ಲೇ ಹೇಳ್ತಾ ಇದ್ದಾಗೆ ಆಹಾರದಲ್ಲಿ ಮುಖ್ಯವಾಗಿ ಈ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಮತ್ತೆ ಟೈಮಿಂಗ್ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಈ ಕ್ವಾಂಟಿಟಿ ಅಂತ ಹೇಳುವಾಗ ನಾವು ನಮಗೆ ಹಸಿವು ಚೆನ್ನಾಗಿಲ್ಲ ಅಂತ ಹೇಳಿದ್ಮೇಲೆ ಒಮ್ಮೆಲೆ ತಿನ್ಲಿಕ್ಕೆ ಹೋಗಬಾರ್ದು. ಅಂದ್ರೆ ತುಂಬಾ ಪ್ರಮಾಣದಲ್ಲಿ, ಈಗ ಮಧ್ಯಾಹ್ನ ಏನೋ ಒಂದು ತುಂಬಾ ಊಟ ಉಂಟು, ನಮಗೆ ಇಷ್ಟವಾದ ಊಟ ಉಂಟು ಅಂತ ಹೇಳಿ ಒಮ್ಮೆಲೆ ಹೆವಿಯಾಗಿ ತಿಂತ ಹೋಗಬಾರ್ದು. ಅದೇ ರೀತಿ ಈ ಹೈಪೋ ಎಸಿಕ್ರೇಷನ್ಸ್ ಅಥವಾ ಯಾರಿಗೆ ಹಸಿವು ಚೆನ್ನಾಗಿರೋದಿಲ್ಲ ಅಂತವರು ತುಂಬಾ ಈ ಪ್ರೋಟೀನ್ ಅಂಶಗಳು ಜಾಸ್ತಿ ತಿನ್ನೋದು ಒಳ್ಳೇದಲ್ಲ. ಯಾಕಂದ್ರೆ ಅವರಿಗೆ ಅಷ್ಟು ಚೆನ್ನಾಗಿ ಜೀರ್ಣ ಆಗೋದಿಲ್ಲ. ಈ ಎಸ್ಪೆಷಲಿ ಕಾಳುಗಳು ಇರ್ಬೋದು ಅಥವಾ ಈ ಮಾಂಸ ಇರ್ಬೋದು, ಇದನ್ನು ಸ್ವಲ್ಪ ಪ್ರಮಾಣ ಕಮ್ಮಿ ಮಾಡ್ಬೇಕಾಗ್ತದೆ. ಯಾರಿಗೆ ಈ ಹೈಪೋ ಅಸಿಡಿಟಿ ಅಂದ್ರೆ ಜೀರ್ಣಶಕ್ತಿ ಯಾರಿಗೆ ಕಮ್ಮಿ ಇರ್ತದೆ ಅಂತವರು ಅಷ್ಟು ತಿನ್ನೋದು ಒಳ್ಳೇದಲ್ಲ.
ಕಡಿಮೆ
ಈ ಹೈಪರ್ ಅಸಿಡಿಟಿ ಇರುವವರು ಮುಖ್ಯವಾಗಿ ಖಾರ, ಹುಳಿಯಾದ ಪದಾರ್ಥಗಳು ಮತ್ತೆ ಸಕ್ಕರೆ. ಸಕ್ಕರೆ ಯಾವತ್ತು ಬಾಯಿಗೆ ಭಾರಿ ಸ್ವೀಟ್, ಬಟ್ ದೇಹಕ್ಕೆ ಅಥವಾ ನಮಗೆ ಹೊಟ್ಟೆಯ ಭಾಗಕ್ಕೆ ತುಂಬಾ ಎಸಿಡಿಟಿ ಉಲ್ಬಣ ಮಾಡುವಂತ ಆಹಾರ. ಸೊ ಅದನ್ನು ಖಂಡಿತವಾಗಿ ಅವರು ಕಮ್ಮಿ ಮಾಡಲೇಬೇಕಾಗ್ತದೆ, ಅವಾಯ್ಡ್ ಮಾಡಲೇಬೇಕಾಗ್ತದೆ. ಸೊ ಕ್ವಾಲಿಟಿಯನ್ನು ಯಾವಾಗ ನಾವು ಮೇಂಟೈನ್ ಮಾಡ್ತೇವೆ, ಮುಖ್ಯವಾಗಿ ನಮ್ಮ ಆಹಾರದಲ್ಲಿ ಈ ನಾರು ಇರುವಂತ ತರಕಾರಿಗಳು ಇರ್ಬೋದು, ಸೊಪ್ಪು ಇರ್ಬೋದು, ಅಥವಾ ರೈಸಲ್ಲಿ ಮಾಡಿದಂತ ಪದಾರ್ಥಗಳು, ಇದೆಲ್ಲ ಜಾಸ್ತಿ ತಗೊಳ್ಬೇಕಾಗ್ತದೆ. Than the going for more of protein. ಈ ಪ್ರೋಟೀನ್ ಅಂಶಗಳು ನಾನ್ ವೆಜ್ ಅಲ್ಲಿ ಮುಖ್ಯವಾಗಿ ಖಾರ ಇರುತ್ತೆ ಒಂದು, ಮತ್ತೆ ಪ್ರೋಟೀನ್ ಇರುತ್ತೆ.
ನಾನ್ ವೆಜ್ ಅನ್ನ ಕಡಿಮೆ.
ಅದು ಹೆವಿ ಇರುವ ಕಾರಣ ಅಷ್ಟು ಆಲ್ರೆಡಿ ನಮ್ಮ ಓವರ್ ಆಲ್ ಸಿಸ್ಟಮ್ ಸರಿ ಇರುವುದಿಲ್ಲ. ಅದರ ಮೇಲೆ ನಮಗೆ ಆಸೆಗೋಸ್ಕರ ಈಗ ಒಬ್ಬ ಮನುಷ್ಯ ಅಂತ ಹೇಳಿದ ಮೇಲೆ ಒಂದು 4 ಗಂಟೆಗೆ ಏನಾದ್ರು ಒಂದು ದಿವಸ ಗೋಳಿ ಬಜೆ ತಿಂದ್ರೆ ನಾಳೆ ಸಹ ಅವನಿಗೆ ತಿನ್ಬೇಕು ಅಂತ ಆಗ್ತದೆ. ಅದು ಹಸಿವಲ್ಲ, ಅದು ಅವನ ಕ್ರೇವಿಂಗ್ಸ್, ಅಂದ್ರೆ ಆಸೆ. ಈ ಆಸೆಗಳು ಅವನನ್ನು ಹಾಳು ಮಾಡ್ತಾ ಹೋಗ್ತದೆ. ಸೊ ಯಾರು ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಕರೆಕ್ಟ್ ಟೈಮಿಗೆ ಮನೆಯ ಊಟವನ್ನು ನಾವು ಮಾಡ್ತೇವೆ ಅಂತವರಿಗೆ ಖಂಡಿತವಾಗಿ ಈ ಗ್ಯಾಸ್ಟ್ರೈಟಿಸ್ ಇರ್ಬೋದು ಅಥವಾ ಹೈಪರ್ ಎಸಿಡಿಟಿ ಅಥವಾ ಹೈಪೋ ಎಸಿಡಿಟಿ ಇರ್ಬೋದು, ಇದನ್ನು ನಾವು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡ್ಬೋದು, ಮುಂದೆ ಬರದಾಗೆ ಸಹ ನಾವು ನೋಡ್ಕೊಳ್ಬೋದು. ಈಗ ಇದನ್ನು ಹೇಗೆ ನಾವು ಮ್ಯಾನೇಜ್ ಮಾಡಬೇಕು? ಸೊ ಮ್ಯಾನೇಜ್ ಮಾಡ್ಲಿಕ್ಕೆ ಎರಡು ರೀತಿ ಇರ್ತದೆ. ಒಂದು ಆಹಾರದ ಮೂಲಕ ಮ್ಯಾನೇಜ್ ಮಾಡೋದು, ಇನ್ನೊಂದು ಔಷಧಿಗಳ ಮೂಲಕ. ನಾನು ಆಗ್ಲೇ ಹೇಳಿದೆ, ಯಾರಿಗೆ ಹೈಪೋ ಎಸಿಡಿಟಿ ಅಂದ್ರೆ ಯಾರಿಗೆ ಸಿಕ್ರಿಷನ್ಸ್ ಕಮ್ಮಿ ಇರ್ತದೆ ಅಂತವ್ರು ಏನು ತಪ್ಪು ಮಾಡ್ತಾರೆ ಅಂದ್ರೆ ಒಂದು ಮೆಡಿಕಲ್ಗೆ ಹೋಗಿ ಒಂದು ಆಂಟಾಸಿಡ್ ತಗೊಳ್ತಾರೆ. ನಿಮಗೆಲ್ಲ ಗೊತ್ತಿರುವಾಗ ಆಗ ಅಲ್ಲಲ್ಲಿ ಆಂಟಾಸಿಡ್ ಸಿಗ್ತದೆ.
ಸಿಗ್ತದೆ.
ಸೊ ಅವ್ರಿಗೆ ಏನಾಗುತ್ತೆ ಅಂದ್ರೆ ಮಾಡ್ಕೊಳ್ತಾರೆ.
ಮತ್ತೆ ಮನೆ ಮದ್ದುಗಳನ್ನ ಜಾಸ್ತಿ ಮಾಡ್ಕೊಳ್ತಾರೆ.
ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಆಲ್ರೆಡಿ ಅವನಿಗೆ ಸಿಕ್ರಿಷನ್ಸ್ ಕಮ್ಮಿ ಇರ್ತದೆ, ಅದರ ಮೇಲೆ ಆಂಟಾಸಿಡ್ ಪುನಃ ತಿಂದ ಕೂಡಲೇ ಅವನಿಗೆ ಜೀರ್ಣಶಕ್ತಿ ಇನ್ನೂ ಕಮ್ಮಿ ಆಗ್ತಾ ಹೋಗ್ತದೆ. ಸೊ ಅದರಿಂದಾಗಿ ನಾಳೆ ಅವನಿಗೆ ಇನ್ನೂ ಪ್ರಾಬ್ಲಮ್ ಆಗ್ತದೆ. ಸೊ ಕ್ರೋನಿಕ್ ಆಗಿ ಲಾಂಗ್ ಟೈಮಿಗೆ ಈ ಆಂಟಾಸಿಡ್ ಎಲ್ಲ ತಗೊಳ್ಳೋದು ಖಂಡಿತವಾಗಿ ಒಳ್ಳೇದಲ್ಲ. ಸೊ ಹೇಗೆ ಅದನ್ನು ಗುಣ ಮಾಡ್ಬೋದು? ಗುಣ ಮಾಡ್ಬೇಕು ಅಂತ ಹೇಳಿದ್ರೆ ಒಂದೇ ವಾರದಲ್ಲಿ ಎಲ್ಲ ಗುಣ ಆಗೋದಿಲ್ಲ. ನಮ್ಮ ಲೈಫ್ ಸ್ಟೈಲ್ ನಾವು ಒಂದು 3 ತಿಂಗಳಾದ್ರೂ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ನಾನು ಹಾಗೆ ಹೇಳಿದಾಗೆ ನಮ್ಮ ಆಹಾರದಲ್ಲಿ ನಾವು ಬದಲಾವಣೆ ಮಾಡಿಕೊಂಡು ಕರೆಕ್ಟಾಗಿ ಒಂದು 3 ಮಂತ್ ಅವರು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗಿ ಇದನ್ನು ಕಂಪ್ಲೀಟ್ ಆಗಿ ನಾವು ರಿವರ್ಸ್ ಮಾಡ್ಬೋದು, ಖಂಡಿತವಾಗಿ ಮಾಡ್ಬೋದು. ಬಟ್ ಪ್ರತಿ ದಿವಸ ನಮ್ಮ ರೂಟೀನಲ್ಲಿ ಆ ಒಂದು ಇತಿಮಿತಿಯನ್ನು ನಾವು ಅರ್ಥ ಮಾಡಿಕೊಂಡು, ಅಥವಾ ಅವ್ರಿಗೆ ಏನು ಗೊತ್ತಿಲ್ಲ ನಮ್ಮ ಹತ್ರ ಬಂದು ಕೇಳಿ ಯಾವ ತರ ಮಾಡ್ಬೋದು ಅಂತೇಳಿ ಅದನ್ನು ಅರ್ಥ ಮಾಡ್ಕೊಂಡು ಮಾಡಿದ್ರೆ ಒಮ್ಮೆಲೆ ಎಲ್ಲ ಮ್ಯಾಜಿಕ್ ಆಗಿ ಗುಣ ಆಗೋದಿಲ್ಲ. ಒಂದು ನಿರಂತರವಾಗಿ ಮಾಡ್ತಾ ಹೋದಾಗ ಒಂದು 2-3 ತಿಂಗಳಾದಾಗ ನಮ್ಮ ಹೊಟ್ಟೆಯ ಒಳಗಿರುವಂತ ಏನು ಇನ್ಫ್ಲಮೇಷನ್ ಆಗಿರ್ತದೆ ಅಥವಾ ಏನು ಲೈನಿಂಗ್ ಅಲ್ಲಿ ಏನು ಇಂಜುರೀಸ್ ಆಗಿರ್ತದೆ ಅದೆಲ್ಲ ಗುಣ ಆಗ್ತಾ ಗುಣ ಆಗ್ತಾ ಗುಣ ಆಗ್ತಾ ಬರ್ತದೆ. ಒಮ್ಮೆ ಗುಣ ಆದ ಮೇಲೆ ಅವರು ನಾರ್ಮಲ್ ಫುಡ್ ಏನು ಎಲ್ಲರೂ ತಿಂತಾರೆ ಅದನ್ನು ಖಂಡಿತವಾಗಿ ತಿನ್ಬೋದು. ಇದು ಒಂದು ಭಾಗ. ಇನ್ನೊಂದು ಭಾಗ, ಈಗ ಹೈಪೋ ಎಸಿಡಿಟಿ ಯಾರಿಗೆ ಜೀರ್ಣಶಕ್ತಿ ಕಮ್ಮಿ ಇರ್ತದೆ ಅಂತವರು ಸಹ ಅಷ್ಟೇ ನಮ್ಮ ಮನೆಯಲ್ಲಿರುವಂತಹ ಶುಂಠಿ ಕಷಾಯ ಇರ್ಬೋದು ಅಥವಾ ಜೀರಿಗೆ ಕಷಾಯ ಇರ್ಬೋದು, ಇದನ್ನೆಲ್ಲ ಮನೆಯಲ್ಲೇ ಮಾಡಿ ಕುಡಿಬೋದು. ಅದರೊಟ್ಟಿಗೆ ನಮ್ಮ Ayurveda ದಲ್ಲಿ ಹೇಳಿದಂತ ಬೇರೆ ಬೇರೆ ಔಷಧಿಗಳು, ನಾವು ಧನ್ವಂತರ ಗುಳಿಗೆ ಇರ್ಬೋದು, ಕಾಮದುಗ ವಿದ್ ಮೌತಿಕ ಅಂತ ಹೇಳುವಂತ ಮಾತ್ರೆ ಇರ್ಬೋದು, ಅದೇ ರೀತಿ ಚಿತ್ರಗಾದಿ ಬಟ್ಟಿ, ಹೀಗೆ ಬೇರೆ ಬೇರೆ ಕಷಾಯಗಳು ಅಥವಾ ಅರಿಷ್ಟಗಳು, ಜೀರ್ಣಶಕ್ತಿ ಯಾರಿಗೆ ಕಮ್ಮಿ ಇರ್ತದೆ ಅಂತವರಿಗೆ ಅರಿಷ್ಟಗಳು, ನಮ್ಮ Ayurveda ದಲ್ಲಿ ಹೇಳಿದಂತಹ ವಮನ ಚಿಕಿತ್ಸೆ ಅಥವಾ ವಿರೇಚನ ಚಿಕಿತ್ಸೆ ಇರ್ಬೋದು, ಇದೆಲ್ಲ ಮಾಡೋದ್ರಿಂದಾಗಿ ಯಾರಿಗೆ ಕ್ರೋನಿಕ್ ಆಗಿ ತುಂಬಾ ವರ್ಷಗಳಿಂದಾಗಿ ಈ ಗ್ಯಾಸ್ಟ್ರೈಟಿಸ್ ಇರ್ತದೆ ಅಂತವರಿಗೆ ನಾವು ಗುಣ ಮಾಡ್ಲಿಕ್ಕೆ ಖಂಡಿತವಾಗಿ ಹೆಲ್ಪ್ ಮಾಡ್ಬೋದು. ಬಟ್ ಅದರೊಟ್ಟಿಗೆ ಅವರು ಸ್ವಲ್ಪ ಜೀವನ ಶೈಲಿಯನ್ನು ಮಾಡ್ಕೊಂಡ್ರೆ ಖಂಡಿತವಾಗಿ ಲಾಂಗ್ ಟೈಮಿಗೆ ಅದು ಬರದಾಗೆ ನಾವು ನೋಡ್ಕೊಳ್ಬೋದು.
ಓಕೆ ಡಾಕ್ಟರ್, ಈಗ ಅಸಿಡಿಟಿ ಅನ್ನುವಂಥದ್ದೊಂದು ಸೀರಿಯಸ್ ಆದ ಪ್ರಾಬ್ಲಮ್.
ಖಂಡಿತವಾಗಿ ಇದನ್ನು ನಾವು ಕೇರ್ಲೆಸ್ ಮಾಡಿದ್ರೆ ಖಂಡಿತವಾಗಿ ಸೀರಿಯಸ್ ಆಗಿರುವಂತ ಬೇರೆ ಬೇರೆ ಲಕ್ಷಣಗಳು ಬರ್ತವೆ. ನಿಮಗೆ ಆಗಲೇ ಹೇಳಿದ ಹಾಗೆ ಈ ಗ್ಯಾಸ್ಟ್ರೈಟಿಸ್ ಯಾರಿಗೆ ಕ್ರೋನಿಕ್ ಆಗಿರ್ತದೆ ಅಂತವರಿಗೆ ನಮಗೆ ವಿಟಮಿನ್ B12 deficiency ಬರ್ತದೆ. ಅಂದ್ರೆ ನಮಗೆ ಅಬ್ಸಾರ್ಪ್ಷನ್ ಕರೆಕ್ಟ್ ಆಗಿ ಆಗೋದಿಲ್ಲ ನಮ್ಮ ಹೊಟ್ಟೆ ಒಳಭಾಗದಿಂದ. ಐರನ್ ಫಾಲಿಕಲ್ ಡೆಫಿಷಿಯನ್ಸಿ ಬರ್ತದೆ. ಯಾವಾಗ ಐರನ್ ಫಾಲಿಕಲ್ ಡೆಫಿಷಿಯನ್ಸಿ ಆಗ್ತದೆ ಅವಾಗ ಕೂದಲು ಉದುರುದು ಸಾಮಾನ್ಯವಾಗಿ ಕಾಣ್ತದೆ. ಪ್ರೋಟೀನ್ ಡೆಫಿಷಿಯನ್ಸಿ ಆಗ್ತದೆ, ಪ್ರೋಟೀನ್ ಅಬ್ಸಾರ್ಪ್ಷನ್ ಕರೆಕ್ಟ್ ಆಗುದಿಲ್ಲ ಹೊಟ್ಟೆಯಲ್ಲಿ. ಆವಾಗ ಅವರಿಗೆ ಆಗಾಗ ಈ ಮಾಂಸಗಳು ಜೋತು ಬೀಳುವುದು ಅಥವಾ ಮಾಂಸದಲ್ಲಿ ನೋವುಗಳು ಬರುವಂತದ್ದು ಕಾಣ್ತದೆ. ಅದೇ ರೀತಿ ಈ ಅಸಿಡಿಟಿಗೆ, ಹೈಪರ್ ಅಸಿಡಿಟಿಗೆ ಮುಖ್ಯವಾಗಿ ಒಂದು H pylori ಅಂತ ಹೇಳುವಂತ ಒಂದು ಬ್ಯಾಕ್ಟೀರಿಯಾ ಸಹ ಕಾರಣ ಆಗಿರ್ತದೆ. ಯಾವಾಗ ಅದನ್ನು ನಾವು ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡುದಿಲ್ಲ ಅದರಿಂದಾಗಿ ಗ್ಯಾಸ್ಟ್ರಿಕ್ ಅಲ್ಸರ್ ಬರ್ಬೋದು. ಈ ಅಲ್ಸರ್ ಆದ್ಮೇಲೆ ಮುಂದೆ ಕ್ರೋನಿಕ್ ಆಗಿ ಅದು ಮುಂದೆ ಸಹ ಹೋದ್ರೆ ಕ್ಯಾನ್ಸರ್ ಆಗುವಂತ ಸಹ ಸಾಧ್ಯತೆಗಳು ಇರ್ತದೆ ಸಾಮಾನ್ಯವಾಗಿ ನಾವು ನೋಡುವಾಗ. ಸೊ ಯಾವಾಗ ನಾವು ಆ ಕಾಯಿಲೆಯನ್ನು ಅರ್ಥ ಮಾಡ್ಕೊಳ್ತೇವೆ, ಯಾವಾಗ ನಾವು ಆ ಆಸೆಗಳನ್ನು ಬಿಡ್ತೇವೆ, ನಮ್ಮ ತಿನ್ನುವಂತ ಆಸೆಗಳು ಅಂದ್ರೆ ಕ್ರೇವಿಂಗ್ಸ್ ಏನ್ ಹೇಳ್ತೇವೆ, ಈ ಆಸೆಗಳನ್ನು ಬಿಟ್ಟು ನಮ್ಮ ಇತಿಮಿತಿ, ನಮ್ಮ ಜೀರ್ಣಶಕ್ತಿ, ನಮ್ಮ ಜೀರ್ಣ ಪ್ರಕ್ರಿಯೆಗಳು ಹೇಗಿದೆ ಅದರ ಅರ್ಥ ಮಾಡಿಕೊಂಡು ಮಾಡಿದ್ರೆ ಖಂಡಿತವಾಗಿ ಮುಂದೆ ಅದು ಹೋಗದಾಗೆ ನಾವು ನೋಡ್ಕೊಳ್ಬಹುದು. ಸೊ ಗ್ಯಾಸ್ಟ್ರೈಟಿಸ್ ಅಥವಾ ಕೊರೋನಿಕ್ ಗ್ಯಾಸ್ಟ್ರೈಟಿಸ್ ಖಂಡಿತವಾಗಿ ಒಳ್ಳೇದಲ್ಲ, ನಮ್ಮ ದೇಹದಲ್ಲಿ ತುಂಬಾ ಬದಲಾವಣೆ ಮಾಡ್ಲಿಕ್ಕೆ ಕಾರಣ ಆಗಿರ್ತದೆ.
ಅಂದ್ರೆ ಇದನ್ನ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ದೊಡ್ಡ ರೀತಿಯಾದ ಬೇರೆ ರೀತಿಯಂತ ಆರೋಗ್ಯ ಸಮಸ್ಯೆ ಕಾಡ್ಬೋದು.
ಖಂಡಿತ ಖಂಡಿತ ಕ್ರೋನಿಕ್ ಗ್ಯಾಸ್ಟ್ರೈಟಿಸ್ ಯಾವತ್ತೂ ಒಳ್ಳೇದಲ್ಲ. ಒಂದು ಮಾನಸಿಕವಾಗಿ ಅವರಿಗೆ ತುಂಬಾ ಇರಿಟೇಷನ್ಸ್ ಇರ್ತದೆ, ಯಾವಾಗ ಬರ್ಪಿಂಗ್ ಇರ್ತದೆ, ಯಾವುದೋ ಒಂದು ಫಂಕ್ಷನ್ ಹೋದ ಕೂಡಲೇ ಏನು ತಿನ್ಲಿಕ್ಕೆ ಆಗೋದಿಲ್ಲ, ಅಥವಾ ಓವರ್ ಆಲ್ ಏನೋ ಅವರ ಬಾಡಿ ಡಿಹೈಡ್ರೇಟ್ ಅಂದ್ರೆ ಅಸಿಡಿಟಿ ಈ ರಿಫ್ಲೆಕ್ಸ್ ಆಗಿ ಆಗಿ ನೆಕ್ಕಲ್ಲಿ ನೋವು ಬರುವಂಥದ್ದು ಇರ್ಬೋದು, ಅಥವಾ ಅಸಿಡಿಟಿ ಆಗಿ ಎದೆಯಲ್ಲಿ ಉರಿ ಆಗುವಂಥದ್ದು ಇರ್ಬೋದು. ಇದೆಲ್ಲ ತುಂಬಾ ಕಿರಿಕಿರಿ ಮಾಡ್ತಾರೆ. ಅಂದ್ರೆ ನೋಡುವಾಗ ಜನಗಳಿಗೆ ನಾರ್ಮಲ್ ಆಗಿ ಕಾಣ್ತಾರೆ, but internally he will be feeling these all symptoms. ಅದು ತುಂಬಾ ಇರಿಟೇಷನ್ ಮಾಡ್ತದೆ. ಅದರೊಟ್ಟಿಗೆ ದೈಹಿಕವಾಗಿ ಮತ್ತೆ ನಮ್ಮ ದೇಹದ ಒಳಗೆ ಸಹ ನಮಗೆ ಇರೆಗ್ಯುಲರ್ ಬವಲ್ ಇರ್ಬೋದು, ಕಾನ್ಸ್ಟಿಪೇಷನ್ ಇರ್ಬೋದು, ಅಥವಾ ನಮಗೆ ಈ ಎಚ್ ಪೈಲೋರಿ ಅಂತ ಹೇಳುವಂತ ಇನ್ಫೆಕ್ಷನ್ ಸಹ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗಿರ್ತದೆ. ಸೊ ಅದನ್ನು ಮುಂದೆ ಹೋಗದಾಗೆ ನೋಡ್ಕೊಳ್ಳೋದು ಖಂಡಿತವಾಗಿ ಇಂಪಾರ್ಟೆಂಟ್. ಅದರಿಂದಾಗಿ ನೀವು ಹೆಲ್ದಿಯಾಗಿ, ನಮ್ಮ Ayurveda ದಲ್ಲಿ ಹೇಳ್ತೇವೆ ಏನಂದ್ರೆ ಎಲ್ಲಾ ಕಾಯಿಲೆಗಳು ಹೊಟ್ಟೆಯಿಂದ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ. ಸೊ ಯಾರು ಈ ಹೊಟ್ಟೆಯ ಸಿಸ್ಟಮ್ ಅನ್ನು ಅಂದ್ರೆ ನಾವು ತಿನ್ನುವಂತ ಆಹಾರ ಚೆನ್ನಾಗಿ ಜೀರ್ಣ ಆಗಬೇಕು, ಜೀರ್ಣ ಆಗಿ ಪೋಷಕಾಂಶಗಳೆಲ್ಲ ದೇಹಕ್ಕೆ ಹೋಗ್ಬೇಕು, ದೇಹಕ್ಕೆ ಹೋದ್ಮೇಲೆ ಅದು ಮಲ ಆಗಬೇಕು, ಮಲ ಆಗಿ ಚೆನ್ನಾಗಿ ಅದು ಹೋಗ್ಬೇಕು. ಸೊ ಯಾವಾಗ ಈ ಸಿಸ್ಟಮ್ ಕರೆಕ್ಟ್ ಇರ್ತದೆ ಆವಾಗ ನಮಗೆ ಯಾವತ್ತೂ ಪೋಷಕಾಂಶಗಳು ಡೆಫಿಷಿಯನ್ಸಿ ಬರೋದಿಲ್ಲ, ಕಾಯಿಲೆಗಳು ಸಹ ಬರೋದಿಲ್ಲ.
ಈಗ ಡಾಕ್ಟರ್, ನೀವು ಆಲ್ರೆಡಿ ಹೇಳಿದ್ರಿ ಒಂದು ಅಸಿಡಿಟಿ ಬಂದ್ರೆ ಅದನ್ನ 3 ತಿಂಗಳೊಳಗೆ ಕರೆಕ್ಟ್ ಆಗಿ ಅವರು ಮನಸ್ಸು ಮಾಡಿದ್ರೆ ಗುಣ ಮಾಡ್ಬೋದು ಅಂತ.
ಹೌದು,
ಈಗ ಮತ್ತೊಂದ್ಸಲ ಅದನ್ನ ಕೇಳ್ತಾ ಇದ್ರೆ, ಅಂದ್ರೆ ತುಂಬಾ ಜನರು ಅಸಿಡಿಟಿ ಬಂದಿದೆ ಅಂತ ಹೇಳಿದ್ರು, ಓ ಇದು ಬಂದ್ರೆ ನಂಗೆ ಹೋಗುದಿಲ್ಲ, ಅಸಿಡಿಟಿ ಬಂದ ಕೂಡಲೇ ಇದು ಸಾಯೋವರೆಗೆ ನನ್ನ ಜೊತೆ ಇದು ಸಹ ಇರ್ತದೆ ಅನ್ನೋ ರೀತಿಯಲ್ಲೇ ಮಾತಾಡ್ತಾರೆ. ಸೊ ನಿಮ್ಮ ಪ್ರಕಾರ ಅಸಿಡಿಟಿ ಅನ್ನುವಂಥದ್ದನ್ನು ಕಂಪ್ಲೀಟ್ ಆಗಿ ಗುಣಮುಖ ಮಾಡೋದು?
ಖಂಡಿತವಾಗಿ ಖಂಡಿತವಾಗಿ ನಾವು ಅಂದ್ರೆ ದೈಹಿಕವಾಗಿ ಬೇರೆ ತೊಂದರೆಗಳಿಂದ ಕೆಲವು ಕಾಯಿಲೆಗಳು ಬಂದಿರ್ತದೆ. ಅದಲ್ಲದೆ ಅವರಿಂದಾಗಿ ಏನು ಅವರು ಏನು ತಪ್ಪುಗಳು ಮಾಡ್ತಾರೆ ಅವರಿಂದಾಗಿ ಗ್ಯಾಸ್ಟ್ರೈಟಿಸ್ ಅಥವಾ ಹೈಪರ್ ಎಸಿಡಿಟಿ ಇರ್ಬೋದು. ಹೈಪರ್ ಅಸಿಡಿಟಿ ಯಾರಿಗೆ ಬಂದಿರ್ತದೆ ಅಂಥವರು ಅವರ ಲೈಫ್ ಸ್ಟೈಲ್ ಬದಲಾವಣೆ ಮಾಡಿಕೊಂಡು, ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು, ಮಾನಸಿಕ ಸ್ಥಿತಿಗತಿಗಳಲ್ಲಿ ಇತಿಮಿತಿಯನ್ನು ಇಟ್ಕೊಂಡು ಅದರೊಟ್ಟಿಗೆ Ayurveda ದಲ್ಲಿ ಹೇಳಿದಂಥ ಕೆಲವು ಔಷಧಿಗಳು ಇರ್ಬೋದು, ಅವಶ್ಯಕತೆ ಇದ್ರೆ ಚಿಕಿತ್ಸೆಗಳಿರ್ಬೋದು, ಅದು ಮಾಡಿದರೆ ಖಂಡಿತವಾಗಿ ಈ ಕಾಯಿಲೆಯನ್ನು ನಾವು ಗುಣ ಮಾಡ್ಬೋದು. ಗುಣ ಮಾಡಲೇಬೇಕು, ಯಾಕಂದ್ರೆ ಅದು ಮುಂದೆ ಹೋಗಬಾರ್ದು, ಮುಂದೆ ಹೋಗದಾಗೆ ನಾವು ನೋಡ್ಕೊಳ್ಬೇಕು. ಸೊ ಶಾರ್ಟ್ ಆಗಿ ಏನು ಯೋಚನೆ ಮಾಡ್ತಾರೆ ಅಂದ್ರೆ, ಆ ಹೋಗಿ ಒಂದು ಮೆಡಿಕಲ್ ಇಂದ ಒಂದು ಮಾತ್ರೆ ತಗೊಳ್ಳೋದು, ಇಲ್ಲಿ ತಿನ್ನುದೆಲ್ಲ ತಿಂತಾರೆ, ಇಲ್ಲಿಂದ ಒಂದು ಮಾತ್ರೆ ತಗೊಳ್ಳೋದು, ಅದು ಏನು ಪ್ರಯೋಜನ ಇಲ್ಲ. ಸಿ, because ನಿಮಗೆ ಎಗ್ರಿವೇಟ್ ಮಾಡ್ಲಿಕ್ಕೆ ಏನು ಕಾರಣ ಇದೆ ಅದನ್ನು ಫಸ್ಟಿಗೆ ನಾವು ಬಿಡ್ಬೇಕು. ಅದು ಬಿಟ್ಟು ಇಲ್ಲಿಂದ ಒಂದು ಮಾತ್ರೆ ತಿನ್ನೋದು, ಇಲ್ಲಿಂದೆಲ್ಲ ಪಾನಿಪುರಿ ಇರ್ಬೋದು ಅಥವಾ ವಿನೆಗರ್ ಹಾಕಿದ ಫುಡ್ ಇರ್ಬೋದು, ಇದೆಲ್ಲ ತಿಂದಾಗ ಈ ರಿಗರ್ಜಿಟೇಷನ್ ಇರ್ಬೋದು ಅಥವಾ ಈ ರಿಫ್ಲೆಕ್ಸ್ ಡಿಸೀಸ್ ಇರ್ಬೋದು, ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ, ಇನ್ನೂ ತೊಂದರೆ ಆಗ್ತದೆ. ಸೊ ಮಾತ್ರೆ ಬಿಡಿ, ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ಲೈಫ್ ಸ್ಟೈಲ್ ಅಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ಮಾನಸಿಕ ಸ್ಥಿತಿಗತಿಯನ್ನು ಮ್ಯಾನೇಜ್ ಮಾಡ್ಲಿಕ್ಕೆ ಯೋಗ ಅಥವಾ ಪ್ರಾಣಾಯಾಮ ಮಾಡ್ಕೊಳ್ಳಿ, ಅದರೊಟ್ಟಿಗೆ ಸ್ವಲ್ಪ ಅದರ ಬಗ್ಗೆ ತಿಳ್ಕೊಳ್ಳಿ. ಯಾವಾಗ ತಿಳ್ಕೊಳ್ತೀರಿ ಅದರೊಟ್ಟಿಗೆ ಬೇಕಾದ್ರೆ ಕೆಲವು ಔಷಧಿಗಳು, Ayurveda ದಲ್ಲಿ ಹೇಳಿದಂತ ಕೆಲವು ಔಷಧಿಗಳನ್ನು ಕನ್ಸಲ್ಟ್ ಮಾಡಿ ತಗೊಳ್ಳಿ. ಆವಾಗ ಖಂಡಿತವಾಗಿ ಇದನ್ನು ಗುಣ ಮಾಡ್ಲಿಕ್ಕೆ ನಾವು ಹೆಲ್ಪ್ ಮಾಡ್ಬೋದು, ಅವರಿಗೆ ಒಳ್ಳೇದು ಸಹ ಆಗ್ಬೋದು.
ಈಗ ಈ ಅಸಿಡಿಟಿ ಅನ್ನುವಂಥದ್ದೊಂದು ಏಜ್ ಅಂತ ಇದೆಯಾ? ಇದೇ ಏಜ್ನವರಿಗೆ ಬರ್ಬೋದು ಅಥವಾ ಈ ಏಜ್ ಇಂದ ಜಾಸ್ತಿಯಾಗಿ ಕಾಣುತ್ತೆ ಅನ್ನುವಂಥ?
ಈಗ ನಾವು ಕಾಮನ್ ಆಗಿ ನಾವು ನೋಡುವಾಗ ಯಂಗ್ ಏಜ್ ಅಲ್ಲಿ ಇದು ಅಸಿಡಿಟಿ ಜಾಸ್ತಿ ಬರ್ತದೆ. Because Young age ಅಲ್ಲಿ ತಿನ್ನೋದು ಜಾಸ್ತಿ, ಅಂದ್ರೆ ಅವರಿಗೆ ತಿನ್ಲಿಕ್ಕೆ ಆಸೆಗಳು ಜಾಸ್ತಿ, ಅಂದ್ರೆ ಪ್ರಿಫರೆನ್ಸ್ ಏನಾಗುತ್ತೆ ಅಂದ್ರೆ ಆ ಯಂಗ್ ಏಜ್ ಅಲ್ಲಿ ತಿನ್ನೋದೇ ಒಂದು ಬದುಕು ಅಂತ ಹೇಳುವಂತ ಒಂದು ಜೀವನ ಸ್ಟಾರ್ಟ್ ಆಗ್ತದೆ ಯಂಗ್ ಏಜ್ ಅಲ್ಲಿ.
ಜಾಸ್ತಿ.
ಸೊ ಆವಾಗ ಏನಾಗುತ್ತೆ ಅಂದ್ರೆ ಅವರು ಈಗಿನ ಪರಿಸ್ಥಿತಿ ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲರೂ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಬೆಳಿಗ್ಗೆ ತಿಂತಾರೆ, ಬಂದು ಕೂತ್ಕೊಳ್ತಾರೆ, ಮಧ್ಯಾಹ್ನ ಜೀರ್ಣ ಆಗೋದಿರುವುದಿಲ್ಲ, ಅದರ ಮೇಲೆ ಸಹ ತಿನ್ಲಿಕ್ಕೆ ರೆಡಿ ಇರ್ತದೆ, ಅದರ ಮೇಲೆ ಅದನ್ನು ಪುನಃ ತಿಂತಾರೆ, ಸಂಜೆ ಆಗುವ ಅದು ಪಾನಿಪುರಿ ಅದು ಇದು ಏನೋ ಬೇರೆ ತಿಂತಾರೆ. ಸೊ ಇದೆಲ್ಲ ಏನಾದ್ರೆ ಅಸಿಡಿಟಿ ಆಗ್ಲಿಕ್ಕೆ ಮೇನ್ ಕಾರಣ ಅಂದ್ರೆ ನಮ್ಮ ಲೈಫ್ ಸ್ಟೈಲ್, ಎಕ್ಸಸೈಸ್ ಇರುವುದಿಲ್ಲ, ಬೆಳಿಗ್ಗೆ ಚೆನ್ನಾಗಿ ಎಕ್ಸಸೈಸ್ ಮಾಡಿದ ಕೂಡಲೇ ಬವಲೆಲ್ಲ ಕರೆಕ್ಟ್ ಮೋಷನ್ ಆಗ್ತದೆ, ಅದರ ಮೇಲೆ ತಿಂಡಿ ತಿಂದ ಕೂಡಲೇ ಸರಿ ಆಗ್ತದೆ. ಸೊ ಯಂಗ್ ಏಜ್ ಅಲ್ಲಿ ಇದು ಕಾಮನ್, ಹೈಪರ್ ಅಸಿಡಿಟಿ ಕಾಮನ್ ಆಗಿ ಕಾಣ್ತದೆ. ಏಜ್ ಆಗುವಾಗ ಹೈಪೋ ಅಸಿಡಿಟಿ ಕಾಮನ್ ಆಗಿ ಕಾಣ್ತದೆ. ಅಂದ್ರೆ ನಮಗೆ ಏಜ್ ಆಗುವಾಗ ಈ ಸಿಕ್ರಿಷನ್ಸ್ ಎಲ್ಲ ಕಮ್ಮಿ ಆಗ್ತದೆ ಹೊಟ್ಟೆಯಲ್ಲಿ, ಆವಾಗ ಜೀರ್ಣ ಆಗೋದು ಪ್ರಕ್ರಿಯೆ ಸ್ಲೋ ಆಗ್ತದೆ, ಅದರ ಮೇಲೆ ಈ ಕಾಳುಗಳು ಅದೆಲ್ಲ ತಿಂದ ಕೂಡಲೇ ಹೊಟ್ಟೆ ಊದಿದಾಗ ಆಗ್ತದೆ, ಅಜೀರ್ಣ ಆಗ್ತದೆ. ಅಜೀರ್ಣ ಆದಾಗ ಪುನಃ ಅಲ್ಲಿ ಈ ಗ್ಯಾಸ್ ಉತ್ಪತ್ತಿ ಆಗ್ತದೆ. Gas direction it should be ಅನುಲೋಮ, ಅಂದ್ರೆ ವಿಲೋಮ ಬರಬಾರ್ದು ಯಾವತ್ತು, ಹೊಟ್ಟೆಯಲ್ಲಿರುವಂತ ಗ್ಯಾಸ್ ಯಾವತ್ತು ವಿಲೋಮ ಮೇಲೆ ಡೈರೆಕ್ಷನ್ ಬರಬಾರ್ದು, ಅನುಲೋಮ ಆಗಿ ಹೋಗ್ಬೇಕು. ಯಾವಾಗ ಅನುಲೋಮ ಆಗಿ ಹೋಗುದಿಲ್ಲ, ವಿಲೋಮ ಆಗಿ ಬರ್ತದೆ, ಆವಾಗ ಅವರಿಗೆ ಅಸಿಡಿಟಿ ಇದ್ದಾಗೆ ಆಗ್ತದೆ. ಸೊ ಓವರ್ ಆಲ್ ಏನಂದ್ರೆ ನಾವು ಏಜ್ ಆಗುವಾಗ ಹೈಪೋ ಅಸಿಡಿಟಿ ಜಾಸ್ತಿ ಆಗಿ ಕಾಣ್ತವೆ, ಯಂಗ್ ಏಜ್ ಅಲ್ಲಿ hyper acidity because of the bad life style ಇರ್ಬೋದು, ಅಥವಾ ಸೈಕಲಾಜಿಕಲ್ ಸ್ಟೇಟಸ್ ಇರ್ಬೋದು, ಅಥವಾ ಕೆಲವು ಮಾತ್ರೆಗಳು, ನೋವಿನ ಮಾತ್ರೆ ಅದು ಎಲ್ಲ ತಿಂದ ಕೂಡಲೇ ಅದು ಉಲ್ಬಣ ಆಗ್ತದೆ.
ಓಕೆ ಡಾಕ್ಟರ್, ಈಗ ಒಬ್ಬ ವ್ಯಕ್ತಿ ಅವನ ಜೀವನ ಶೈಲಿನ ಬದಲಿಸ್ಕೊಂಡ್ರೆ ನೀವು ಹೇಳ್ದಾಗೆ ಅವನಿಗೆ ಅಸಿಡಿಟಿ ಬರದೇ ಇರೋ ರೀತಿ ಅಥವಾ ಬಂದದ್ದನ್ನು ಕೂಡ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡ್ಬೋದು ಅಂತ?
ಹೌದು, ಖಂಡಿತವಾಗಿ ಅದನ್ನೇ ನಾನು ಆಗ ಅದನ್ನೇ ಹೇಳ್ತಿರೋದು. ಏನೆಲ್ಲ ಕಾರಣಗಳು ಏನು ಹೇಳಿದ್ದೇವೆ, ಇದೆಲ್ಲ ಮುಖ್ಯ ಕಾರಣಗಳೇ ನಮ್ಮ ಲೈಫ್ ಸ್ಟೈಲ್ ತಪ್ಪುಗಳಿಂದ ಬರುವಂತ ಕಾರಣಗಳು ಒಂದು. ಇನ್ನು ಅದರೊಟ್ಟಿಗೆ ನಮಗೆ ಫ್ಯಾಟ್ ಲಿವರ್ ಆಗುವಂಥದ್ದು ಇರ್ಬೋದು, ಅಥವಾ ನಮ್ಮ ಒಬೆಸಿಟಿ ಬರುವಂಥದ್ದು, ಬೊಜ್ಜು ಬರುವಂಥದ್ದು ಇರ್ಬೋದು. ಇದೆಲ್ಲ ನಮ್ಮ ಓವರ್ ಆಲ್ ಸಿಕ್ರೇಷನ್ಸ್ ಮೆಟಬಾಲಿಸಮ್ ಅನ್ನು ಚೇಂಜ್ ಆಗ್ತದೆ. ಈಗ ನಮಗೆ ಹೊಟ್ಟೆಯ ಒಳಭಾಗದಿಂದ ಮತ್ತೆ ನಮ್ಮ ಆಹಾರ ಇಂಟೆಸ್ಟೈನಿಗೆ ಹೋಗ್ತದೆ. ಅಲ್ಲಿ ಹೋದಾಗ ಅಲ್ಲಿ ನಮ್ಮ ಲಿವರ್ ಇಂದ ಬೈಲ್ ಸಾಲ್ಟ್, ಬೈಲ್ ಪಿಗ್ಮೆಂಟ್ ಬರ್ತದೆ. ಅದು ಅಲ್ಲಿ ಕರೆಕ್ಟ್ ಉತ್ಪತ್ತಿ ಆಗ್ತಾ ಇರಬೇಕು. ಉತ್ಪತ್ತಿ ಆಗ್ಬೇಕಂದ್ರೆ ಲಿವರ್ ಅಲ್ಲಿ ಫ್ಯಾಟಿ ಲಿವರ್ ಇರಬಾರ್ದು, ಬೇರೆ ತೊಂದರೆಗಳು ಇರಬಾರ್ದು. ಸೊ ಇದೆಲ್ಲ ಇಂಟರ್ ಕನೆಕ್ಟೆಡ್ ಇರ್ತದೆ. ಸೊ ಯಾರು ಲೈಫ್ ಸ್ಟೈಲ್ ಅನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಯಾರು ಮಾನಸಿಕವಾಗಿ ಒತ್ತಡದಲ್ಲಿ ಇರುವುದಿಲ್ಲ ಅಂದ್ರೆ ಇತಿಮಿತಿಯನ್ನು ಅರ್ಥ ಮಾಡ್ಕೊಳ್ತಾರೆ, ಯಾರು ಕ್ವಾಲಿಟಿಯನ್ನು ಅರ್ಥ ಮಾಡ್ಕೊಳ್ತಾನೆ ಆಹಾರದಲ್ಲಿ. ಈಗ ಮುಖ್ಯವಾಗಿ ನಾವು ಈ ಫೈಬರ್ ಡಯಟ್ ಅಂತ ಹೇಳ್ತೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಆಹಾರದಲ್ಲಿ ಫೈಬರ್ ಇರುತ್ತೆ. ಅಂದ್ರೆ ಈ ತರಕಾರಿಗಳಲ್ಲಿ, ಸೊಪ್ಪುಗಳಲ್ಲಿ ಜಾಸ್ತಿ ಫೈಬರ್ ಇರ್ತದೆ. ಸೊ ಯಾವತ್ತೂ ಅಷ್ಟೇ ನಾವು ಯಾವುದೇ ಒಂದು ಆಹಾರ ತಿಂದಾಗ ನಮ್ಮ ಹೊಟ್ಟೆಯಲ್ಲಿ ಜೀರ್ಣ ಆಗ್ತದೆ. ಜೀರ್ಣ ಆಗಿ ಅದು ನಮ್ಮ ಹೊಟ್ಟೆಯಿಂದ ರಕ್ತಕ್ಕೆ ಹೋಗ್ತದೆ, ಅಂದ್ರೆ ಪೋಷಕಾಂಶಗಳು ಹೋಗ್ತದೆ. ಇಲ್ಲಿ ಮೈನ್ ಆಗಿ ಇನ್ಸೊಲ್ಯುಬಲ್ ಫೈಬರ್ ಅಂತ ಹೇಳ್ತೇವೆ. ಅಂದ್ರೆ ಇನ್ಸೊಲ್ಯುಬಲ್ ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಅದು ಜೀರ್ಣ ಆಗುದಿಲ್ಲ, ಅಂದ್ರೆ ಹೊಟ್ಟೆಯ ಒಳಭಾಗದಲ್ಲಿ ಜೀರ್ಣ ಆಗುದಿಲ್ಲ, ಇಂಟೆಸ್ಟೈನಲ್ಸ್ ಜೀರ್ಣ ಆಗುದಿಲ್ಲ, ಅದು ನಮ್ಮ ಮಲದೊಟ್ಟಿಗೆ ಮಿಕ್ಸ್ ಆಗ್ತದೆ ಈ ನಾರಿನಂಶಗಳು. ಯಾವಾಗ ಈ ನಾರಿನಂಶ ನಮ್ಮ ಹೊಟ್ಟೆಯಲ್ಲಿ ಜಾಸ್ತಿ ಇರ್ತದೆ ಆಗ ಅಂತವರಿಗೆ ಈಸಿಯಾಗಿ ಮೋಷನ್ ಆಗ್ತದೆ. ಯಾಕಂದ್ರೆ ಯಾವಾಗ ನಾರು ನಮ್ಮ ಹೊಟ್ಟೆಯ ಒಳಭಾಗದಲ್ಲಿ ಇರ್ತದೆ ಅದು ನಮ್ಮ ದೇಹದಿಂದ ನಮ್ಮ ಹೊಟ್ಟೆಯಿಂದ ರಕ್ತಕ್ಕೆ ಹೋಗುದಿಲ್ಲ. ಸೊ ಅದರಿಂದಾಗಿ ಮಲದೊಟ್ಟಿಗೆ ಮಿಕ್ಸ್ ಆದಾಗ ಅಲ್ಲಿರುವಂತ ನೀರಿನ ಪ್ರಮಾಣವನ್ನು ಜಾಸ್ತಿ ಮಾಡಿ ನಿಮ್ಮ ಮಲಕ್ಕೆ ತುಂಬ ಬಲ್ಕ್ ಕೊಟ್ಟು ನೆಕ್ಸ್ಟ್ ಡೇ ಅವರಿಗೆ ಈಸಿಯಾಗಿ ಮೋಷನ್ ಆಗ್ತದೆ. ಅದರೊಟ್ಟಿಗೆ ಆ ಮಲಸ ಆಮ್ಲೀಯ ಯುಕ್ತವಾಗಿರುವುದಿಲ್ಲ, ಅಂದ್ರೆ ತಂಪಾಗಿರ್ತದೆ. ಸೊ ಆಗ ಅಂತವರಿಗೆ ಈ ಕಾನ್ಸ್ಟಿಪೇಷನ್ ಇರುವಂತದ್ದು ಇರ್ಬೋದು ಅಥವಾ ಪೈಲ್ಸ್ ಆಗುವಂಥದ್ದು ಇರ್ಬೋದು, ಇದೆಲ್ಲ ನಾವು ಪ್ರಿವೆಂಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಯಾರಿಗೆ ಆಹಾರ ತಗೊಳ್ಳಿಕ್ಕೆ ಗೊತ್ತುಂಟು ಅಂತವರಿಗೆ ಔಷಧಿ ಅವಶ್ಯಕತೆ ಇರುವುದಿಲ್ಲ.
ಅವಶ್ಯಕತೆ
ಬಟ್ ಯಾರು ಔಷಧಿ ಮಾಡ್ತಾ ಇರ್ತಾರೆ ಅಂತವರು ಪಥ್ಯ ಮಾಡ್ಲೇಬೇಕಾಗ್ತದೆ, ಇಲ್ಲದ್ರೆ ಆಹಾರ ಔಷಧಿಯ ಪ್ರಯೋಜನ ಇರುವುದಿಲ್ಲ. ಸೊ ನಾವು ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು ಅದರೊಟ್ಟಿಗೆ ಔಷಧಿ ಮಾಡಿದರೆ ಖಂಡಿತವಾಗಿ ಈ ಕಾಯಿಲೆಗಳು ಗುಣ ಆಗ್ತದೆ.
ಗುಣ. ಈಗ ಡಾಕ್ಟರ್, ನೋಡ್ತಿರುವಂತ ವೀಕ್ಷಕರಿಗೆ ಇಂಥ ಸಮಸ್ಯೆ ಇದ್ದಾಗ ಅವ್ರು ನಿಮ್ಮ ಹತ್ರ ಬಂದು ಭೇಟಿ ಆಗ್ಬೇಕು, ಅದಕ್ಕೆ ಪರಿಹಾರನ ಕಂಡ್ಕೊಳ್ಬೇಕು ಅಂತಿದ್ದಾಗ ನೀವು ಯಾವ ಟೈಮಲ್ಲಿ ಸಿಗ್ತೀರಾ? ಅಂದ್ರೆ ಕದ್ರಿಯಲ್ಲಿದೆ ಅಥವಾ ವೆಲೆನ್ಷಿಯಾದಲ್ಲಿದೆ, ಯಾವ ಟೈಮಲ್ಲಿ ಸಿಗ್ತೀರಾ ಅನ್ನುವಂಥದ್ದು, ಮತ್ತೆ ಕೊನೆಯದಾಗಿ ವೀಕ್ಷಕರಿಗೆ ಏನ್ ಕಿವಿ ಮಾತನ್ನ ಹೇಳ್ತೀರಾ?
ಹೌದು ಹೌದು. ನಾನು ಕದ್ರಿ ಕ್ಲಿನಿಕ್ ಅಲ್ಲಿ, Kadri Kambla Road ಅಲ್ಲಿ, ಮುಂಡಣದಲ್ಲಿದ್ದೆ. ಅಲ್ಲಿ ನಾನು ಬೆಳಿಗ್ಗೆ 9 to 11 ಇದ್ದೇನೆ, ಪ್ರತಿ ದಿವಸ ಇರ್ತೇನೆ. ಮತ್ತೆ ಸಂಜೆ 4 to 5:30 ಇರ್ತೇನೆ.
ಬೆಳಿಗ್ಗೆ 9ರಿಂದ 11, ಸಂಜೆ 4
ಹೌದು ಹೌದು, 9ರಿಂದ 11 ಮತ್ತೆ ಸಂಜೆ 4ರಿಂದ 5:30ವರೆಗೆ ಇರ್ತೇನೆ.
5.
ಮತ್ತೆ ವೆಲೆನ್ಸಿಯಾದಲ್ಲಿರುವಂಥ ಕ್ಲಿನಿಕ್ ಅಲ್ಲಿ ನಾನು ಅದೇ 11 ಗಂಟೆಯಿಂದ ನಂತರ ಇರ್ತೇನೆ, ಒಂದು 2 ಗಂಟೆವರೆಗೆ ಇರ್ತೇನೆ. ಮತ್ತೆ ಸಂಜೆ 5:30ರಿಂದ 7, 7:30, 8 ಗಂಟೆವರೆಗೆ ಇರ್ತೇನೆ. ಸೊ ಅದೇ ಮುಖ್ಯವಾಗಿ ನಾವು ಗ್ಯಾಸ್ಟ್ರೈಟಿಸ್ ಅಂತ ಹೇಳುವಂಥದ್ದು ಕಾಯಿಲೆ ಚಿಕ್ಕದು, ಅದು ಗ್ಯಾಸ್ಟ್ರಿಕ್ ಅಂತ ಕಾಮನ್ ಆಗಿ ನಾವು ಹೇಳ್ತೇವೆ. ಬಟ್ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಒಂದು ಬೆಳಿಗ್ಗೆ ಒಂದು ಮಾತ್ರೆ ತಿನ್ನೋದು, ಬೆಳಿಗ್ಗೆಯಿಂದ ಸಂಜೆವರೆಗೆ ಬೇಡದನ್ನೆಲ್ಲ ತಿಂತಾರೆ. ಇದು ತಪ್ಪು. ಸೊ ಆ ಕಾಯಿಲೆಯನ್ನು ಅರ್ಥ ಮಾಡ್ಕೊಳ್ಳಿ, ಗೊತ್ತಿಲ್ಲ ಅಂದ್ರೆ ನಮ್ಮ ಹತ್ರ ಬಂದು ಕೇಳಿ, ಅದು ಹೈಪರ್ ಎಸಿಡಿಟಿಯಾ ಅಥವಾ ಹೈಪೋ ಎಸಿಡಿಟಿಯಾ ಅಥವಾ ಬೇರೆ ಏನಾದರೂ ಕಾರಣಗಳಿಂದಾಗಿ ಆ ಥರ ಎಸಿಡಿಟಿ ತೊಂದರೆ ಬರ್ತಾ ಉಂಟು ಅರ್ಥ ಮಾಡ್ಕೊಳ್ಳಿ. ಯಾವಾಗ ಅರ್ಥ ಮಾಡ್ಕೊಳ್ತಾರೆ ಅದರ ಪ್ರಕಾರವಾಗಿ ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡ್ತೇವೆ. ಅಂದ್ರೆ ಆಹಾರದ ಬಗ್ಗೆ ಹೇಳ್ತೇವೆ, ಬೆಳಿಗ್ಗೆ ಏನ್ ತಿನ್ಬೋದು, ಮಧ್ಯಾಹ್ನ ಏನ್ ತಿನ್ಬೇಕು, ರಾತ್ರಿ ಏನ್ ತಿನ್ಬೇಕು, ಯಾವ ತರದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು ಅದನ್ನು ಹೇಳಿದಾಗ ಅದನ್ನು ಅರ್ಥ ಮಾಡ್ಕೊಂಡು ಅದರ ಮೇಲೆ ಔಷಧಿಗಳು ಸಹ ತಗೊಳ್ತಾ ಹೋದ್ರೆ ಖಂಡಿತವಾಗಿ ಈ ಕಾಯಿಲೆಯನ್ನು ನಾವು ರಿವರ್ಸ್ ಮಾಡ್ಬೋದು. ಅದೇ ರೀತಿ ಪುನಃ ಬರದಾಗೆ ನಾವು ಸಹ ನೋಡ್ಕೊಳ್ಳಿಕ್ಕೆ ಯಾವುದೇ ಪೇಷಂಟ್ಗೆ ಸಹ ನಾವು ಹೆಲ್ಪ್ ಮಾಡ್ಬೋದು.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು, ಅಂದ್ರೆ ತುಂಬಾ ಜನಕ್ಕೆ ಅಸಿಡಿಟಿ ಇದೆ ಅಂತ ಅವರೇ ತಿಳ್ಕೊಳ್ತಾರೆ, ಅಥವಾ ಅದ್ರಲ್ಲೂ ಬೇರೆ ಬೇರೆ ಆದಂತ ವಿಧಗಳಿದೆ ಅಂತ ಗೊತ್ತಿರೋದಿಲ್ಲ.
ಹೌದು ಹೌದು ಹೌದು
ಸೊ ಅಥವಾ ಮನೆಮದ್ದುಗಳನ್ನ ಮಾಡ್ಕೊಂಡು ಅವರೇನೋ ಸ್ವಲ್ಪ ಟೈಮಿಗೆ ಅದು ಗುಣ ಆದ್ರೂ ಕೂಡ ಮತ್ತೆ ಅವರಿಗೆ ತೊಂದರೆ ಕಾಡುತ್ತೆ.
ಹೌದು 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 ಹೌದು
ಅಂತವರಿಗೆ ಈ ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ಅಂದ್ರೆ ಅರ್ಥ ಆಗೋ ರೀತಿ ನಮಗೆ ಹೇಳ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹೌದು.
Thank you.
Thank you, thank you, thank you.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ವೇದಂ ಆರೋಗ್ಯ ಅರ್ಪಿಸುವಂತಹ ಆಯುರ್ ಆರೋಗ್ಯ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಅಸಿಡಿಟಿ ಮತ್ತು ಅದಕ್ಕೆ Ayurveda ದಲ್ಲಿ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನು ನಡೆಸಿದ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.